ತೊಗರಿ ಗಿಡ ಎಷ್ಟು ವರ್ಷದ್ದಾದ್ರಿ?
ಏ ಇಲ್ರಿ ಸರ್, ಇದು ಒಂದ್ 4-4.5 ತಿಂಗಳು ಇದು.
ಹೆಂಗ್ರಿ ಸರ, ಒಂದ್ ಮರ ಆದಂಗ ಆಗ್ಯದ.
ರೋಣಿ ಮಳ್ಯಾಗ ಅದು ತೊಗರಿ ಬೀಜ ಬಿದ್ದದ್ರಿ.
ಹಾ ರೀ.
ಬಿದ್ದ ತನ್ ತಾನ್ ಎದ್ದಿದ್ದದ್ರಿ ಇದು. ಖಾಲಿ 4.5 ತಿಂಗಳದ್ರಿ.
4.5 ತಿಂಗಳದಾಗ ಇಷ್ಟು ದಪ್ಪ ಬಡ್ಡಿ ರೀ?
ಹಾ, ಆಗ್ಯದ್ರಿ ಅದು. ಒಂದ್ ವರ್ಷ ನಾನ್ ಸರಿ ಸವಾಲಾಗಿ ಬರ್ಬೇಕು. ತೊಗರಿ ಇರ್ಲಿ, ಕಬ್ಬ್ ಇರ್ಲಿ, ಏನೇ ಇರ್ಲಿ, ಏನು ಒಂದ್ ದಾಣಿ ಕೊಡ್ಲಾರ್ದೇನು ನಮ್ದು ಮಂದಿ ಹೆಂಗ್ ಬರ್ತಾ ಹಂಗ್ ಬೆಳಿ ಬರ್ತದ.
ಯಾಕಂದ್ರ ಅದು ಉಂಡದ್ರಿ ಗೊಬ್ಬರ.
ಉಂಡದ್ರಿ. ವರ್ಷಿಗೆ 200 ಪಾಕೆಟ್ ನಾ ಗೊಬ್ಬರ ಹಾಕ್ತಿದಾರ ನಾನೇ ತಯಾರು ಮಾಡಾಕ. ಹೊಲ ಮಾತಾಡ್ತಾ ಅಂತ ಹೇಳ್ತಾರ ಹಿಂದಕಿನ ಹಿರಿಯರ್ರಿ.
ಹಾ ರೀ.
ಹೊಲ ಹೆಂಗ್ ಮಾತಾಡ್ತಂದ್ರ ಹೊಲದಾಗ ಬಂದಾಗ ಒಂದ್ ಕುಕ್ಕಿನ ದಂಟ ಇತ್ತಂದ್ರ ಅದ್ ಕಿತ್ ಒಗಿ ಅಂತ ಹೇಳ್ತಾರೆ.
ಹ್ಮ್ ರೀ.
ಒಂದಿಟ್ ಕೈ ಹಿಡ್ಕಿ ಕಲ್ಲು ಇತ್ತಂದ್ರ ಕಲ್ಲು ಬಂದರ್ ಒಯ್ದು ಒಗಿ ಹತ್ತದ್ರಿ. ಹಂಗ ನಾವು ಹೊಲಕ್ ಬಂದ್ರೆ ಹೊಲ ಮಾತಾಡ್ತದ ಅನ್ನೋದಕ್ ಸತ್ಯವಾದ ಮಾತ್ರ ಅದು. ಇದು 2008-9ರದಾಗ ತೊಂದಿನಿ, ಅದೇ ವರ್ಷ ಚಾಲು ಮಾಡೀನ್ರಿ.
ಇದರಿಂದ ಯಾವ ತರ ಅನುಕೂಲ ಆಗ್ಯದ್ರಿ?
ಇದರಿಂದ ನಮಗ್ ಬಾಳ ಅನುಕೂಲ ಅದ್ರಿ. ನಮ್ಮ ಊರಿಗ್ನು ಅನುಕೂಲ ಅದ, ಸುತ್ತ 2-3 ಊರುಗಳಿಗೆ ಅನುಕೂಲ ಅದ ರೀ ಸರ್. ಏನಾರೇ ಒಂದು ಬ್ಯಾಸಿಗೆ ಒಂದ್ 2 ತಿಂಗಳ ನಡೀತದ್ರಿ, 2 ತಿಂಗಳ 3 ತಿಂಗಳು. 3 ತಿಂಗಳದಾಗೆ ನಮಗ್ 1 ಲಕ್ಷ ರೂಪಾಯಿ ಪ್ರಾಫಿಟ್ ತೋರಿಸ್ತದ್ರಿ ಪ್ರತಿ ವರ್ಷ.
ಸರ್ ನಮಸ್ಕಾರ ಸರ್.
ಹಾ ನಮಸ್ಕಾರ ಸರ್.
ಸರ್ ನಿಮ್ಮ ಹೆಸರು ಮತ್ತು ಪರಿಚಯ ಹೇಳ್ರಿ ಸರ್.
ಸರ್ ನನ್ನ ಹೆಸರು ಶಾಮರಾವ್ ಪಾಟೀಲ್ ಗರೂರ್ ಬಿ ಅಂತ ಹೇಳ್ರಿ.
ಹಾ ರೀ ಸರ್.
ಗುಲ್ಬರ್ಗ ತಾಲೂಕು, ಗುಲ್ಬರ್ಗ ಜಿಲ್ಲಾ.
ತಾಲೂಕ್ ಜಿಲ್ಲಾ ಗುಲ್ಬರ್ಗನ.
ಹಾ, ಎರಡು ಅದೇ ಬರ್ತದೆ. ಗುಲ್ಬರ್ಗನಿಂದ ಒಂದ್ 23 ಕಿಲೋಮೀಟರ್ ನಮ್ಮ ಊರ.
ಸೊ ಟೋಟಲ್ ಆಗಿ ಎಷ್ಟ್ ಎಕರೆ ಹೊಲ ಸರ್ ನಿಮ್ದು?
ನನ್ನ ಹೊಲ 4 ಎಕರೆ 8 ಗುಂಟೆ ಸರ್.
4 ಎಕರೆ 8 ಗುಂಟೆ. 4 ಎಕರೆ 8 ಗುಂಟೆದಾಗ ಏನೇನು ಬೆಳೆಗಳು ತೆಗಿತೀರಿ ಸರ್?
4 ಎಕರೆ 8 ಗುಂಟೆದಾಗ ಬಾಳ ಹಲವಾರು ಬೆಳೆಗಳು ಮಾಡೀನ್ರಿ ನಾ. ಈ ಕಡೆ ಕಡೆ ಲೇಬರ್ ಕಾಸ್ಟ್, ಲೇಬರ್ ಸಲಾಗಿ ಒಂದ್ ಜರ ಕಡಿಮೆ ಆಗ್ಯದ್ರಿ. ಈ ಕಡೆ 4 ಎಕರೆದಾಗ ಮೊದಲಿಂದ ಲೆಕ್ಕ ನೋಡಿದ್ರ ಸಜ್ಜಿ, ತೊಗರಿ ಇವೇ ಬೆಳಿತಿದೇವ್ರಿ.
ಹಾ ರೀ.
ನಮ್ ಕೈ ಮ್ಯಾಗೆ ಒಕ್ಕಲ್ತನದಾಗ ಊಟ ದೊಡ್ಡದು ಒಕ್ಕಲ್ತನ ರೀ. ಅದ್ರಾಗೆ ನಾವು ದುಡ್ಕೋತ ಬಂದವರು ಮೇಲಾಡಿದಾಗ ಬೆಳಿತಿದ್ದೇವು. ಒಂದ್ ಬಾವಿ ಹೊಡೆದೆವು.
ಹಾ ರೀ.
ಬಾವಿ ಹೊಡೆದ ಮ್ಯಾಗ ಹಂಗೆ ಸ್ವಲ್ಪ ತೊಗರಿ ಬಿತ್ತದ, ಅವು ನೀರ್ ಬಿದ್ದಿಲ್ಲ. ಒಂದ್ 4 ಗಜ ಹೊಡೆದಿದ್ದೆವು, ಸ್ವಲ್ಪ ನೀರ್ ಬಿದ್ದು ಏನೂ ಆಕಾರ ಮಾಡಿದಿಲ್ಲ. ಮುಂದ್ ಮಳೆ ವರ್ಷ ಮತ್ತೊಂದ್ 2 ಗಜ ಹೊಡೆದೆವು. ಅವಾಗ ಒಂದ್ ನೀರ್ ಗುಣ ಆಯ್ತು. ಗುಣ ಆಗಿ ಆ ತೊಗರಿ ನೀರ್ ಬಿಟ್ಟ, ಜ್ವಾಳಕ್ ನೀರ್ ಬಿಡೋದು, ಹಿಂಗ್ ಬೆಳ್ಕೋತ ಬಂದು ಮುಂದ ಮೆಣಸಿನ ಗಿಡ ಹಚ್ಚೋದು, ಬದ್ನಿ ಗಿಡ ಹಚ್ಚೋದು, ಅವ್ದಿಟ್ಟು ಒಂದ್ ಸ್ವಲ್ಪ ಇನ್ಕಮ್ ಬರ್ತಿತ್ತು. ಅದು ಒಂದ್ ರುಚಿ ತೋತು.
ತೋಟಗಾರಿಕೆ ಬೆಳೆ.
ತೋಟಗಾರಿಕೆ ಬೆಳೆಗಳು ಮಾಡ್ಕೋತ ಒಂದ್ ನಿಂಬೆ ಗಿಡ ಹಚ್ಚದ್ರಿ.
ಹಾ ರೀ.
ವಿಶೇಷ ಅಂದ್ರ ನಮಗ ತೋಟಗಾರಿಕೆ ಮತ್ತ ಕೃಷಿ ವಿಜ್ಞಾನ ಕೇಂದ್ರ, ಕೃಷಿ ಇಲಾಖೆ ಯಾವ ಇವೆಲ್ಲ ಯಾವಾಗ ಅದು ಅಂದ್ರ ನಾವು ಬಾವಿ ಹೊಡೆದ್ಮ್ಯಾಗ ಅವೆಲ್ಲ ನನಗ್ ಸಂಪರ್ಕಕ್ಕೆ ಸಮೀಪ ಬಂದ್ವು. ನನಗ ನಿಂಬಿದ ಆಮ್ದನಿ 1 ಲಕ್ಷ ಬರ್ತಿದ್ವು, ಎರೆಹುಳದ ಒಂದ್ 2 ಲಕ್ಷ ಬರ್ತಿತ್ತು. ಉಳಿದ ಇತರ ಬೆಳೆಗಳ್ದು ಚಿತ್ತಾಪಲ್ ಗಿಡಗಳಿದ್ದು ನನ್ನ ಬಲ್ಯಕ್ಕೊಂದು 30-40, ಕರಿಬೇವಿನ ಒಂದು 600 ಗಿಡಗಳಿದ್ದು, ಈ ಚಕೋತ ಗಿಡ ಇದ್ದು, ಮತ್ತೆ ಇನ್ನು ಜಾಪಾಳ ಗಿಡಗಳಿದ್ದು, ಮಾವಿನ ಗಿಡಗಳು ಒಂದ್ 30 ಇದ್ದು, ಹಿಂಗೆಲ್ಲ ಹೊಲ ತುಂಬ ಒಂದ್ 600 ಗಿಡಗಳಿದ್ದು. ನನ್ನ ಹೊಲ ಬಂದರ್ ಸುತ್ತ ಸೊಬಬಲಿ ಇತ್ತು, ನನ್ನ ಬಲ್ಲಿ ಕುರಿ ಇದ್ದು, ಕೋಳಿಗಳು ಸಾಕಿದ, ಹಿಂಗ ಎಲ್ಲಾರ್ದು ಇನ್ಕಮ್ ನೋಡಿದ ನನಗೊಂದು 6 ಲಕ್ಷ ರೂಪಾಯಿ ಪ್ರಾಫಿಟ್ ಬರ್ತಿತ್ತು.
ಹ್ಮ್ ಹ್ಮ್ ಹ್ಮ್
ಆ ಪ್ರಾಫಿಟ್ದಾಗ ನನ್ನ ಮಕ್ಕಳು ಐದು ಮಂದಿದಾಗ ಒಬ್ಬ BSc MSc ಮುಗೀತು, ಒಬ್ಬ ಮಗಳದು MA B.Ed ಮುಗೀತು, ಒಬ್ಬ ಮಗಳದು PUC ಮುಗೀತು, ಗಂಡಸ್ ಒಬ್ಬ PUC ಮುಗೀತು, ಮತ್ತೊಬ್ಬಕಿದು PUC ಮುಗೀತು. ಹಿಂಗ ಐದು ಮಂದಿ ನನ್ನ ಅಭ್ಯಾಸ ತೊಂದ್ರೆ ಆಗಿಲ್ಲ. ಇದು ಇದು ಮಾಡಿರ್ ಸಲ.
ಹ್ಮ್ ಹ್ಮ್ ಹ್ಮ್
ನಮ್ ಜಿಲ್ಲೆದಾಗ ಕೃಷಿ ಪಂಡಿತರು ಮತ್ತ ರಾಷ್ಟ್ರ ಕೃಷಿ ಪಂಡಿತರು 16 ಮಂದಿ ನಾವು ನಮ್ ಜಿಲ್ಲೆದಾಗ ಕೃಷಿ ಪಂಡಿತರ. ರಾಷ್ಟ್ರ ಲೆವೆಲ್ದಾಗ ಒಂದ್ ಇಬ್ರೇನ್ ಮೂರ್ ಮಂದಿ ಹರ್ರಿ ಅಷ್ಟ, ನನಗೂ ನೆನಪಿಲ್ಲ. ಆದ್ರ ಈ ನಮ್ಮ ಕರ್ನಾಟಕ ರಾಜ್ಯದಾಗ ನಮ್ಮದೇ ಗುಲ್ಬರ್ಗ ಜಿಲ್ಲಾನೇ ಒಂದು ಹೈಯೆಸ್ಟ್ ಕೃಷಿ ಪಂಡಿತ್ ಅಂದ್ರ ಅಂತೇಳಿ ನಾ ತಿಳ್ಕೊಂಡಿನ್ರಿ.
ಹೌದ್ ಸರ್.
ಹಾಂಗ್ ಮಾಡ್ಕೋತ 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 ಇವತ್ತ ನಮ್ಮ ಮಕ್ಕಳ ಅಭ್ಯಾಸ ಆಯ್ತು. ನನ್ನ ಬಲ್ಯಾಕ ಹೈನುಗಾರಿಕೆ ಎರೆಹುಳ ಗೊಬ್ಬರ ಮಾಡಿದ ಒಂದ್ 12 ದನಗಳಿದ್ವು. ದೇವಣಿ ಇತ್ತು, ಗೀರ್ ಇತ್ತು, ಜಲ್ಸಿ ಒಂದ್ ಕಟ್ಟಿಲ್ರಿ, ಜವಾರಿ ಆಕಳುಗಳಿದ್ವು, ಎಮ್ಮಿಗಳಿದ್ವು.
ಹ್ಮ್ ಹ್ಮ್
ಈಗ ಏನ್ ಮಾಡೀನ್ರಿ, ಈಗೆಲ್ಲ ಮಳಿ 2015ರದಾಗ ಹೋಗಿ ಬರಗಾಲ ಬಿತ್ರಿ. ಅವಾಗ ಏನ್ ಮಾಡ್ದ, ನಾನು ಹೊಲ್ದಾಗ 3 ಬೋರ್ ಹಾಕದ, ಬಾವಿನೂ ನೀರ್ ಬರ್ಲಿಲ್ಲ, ಏನೂ ಇಲ್ಲ, ಗಿಡಗಳಿಗೆ ನೀರ್ ಇದ್ದಿದ್ದಿಲ್ಲ.
ಹ್ಮ್ ಹ್ಮ್
ಅವಾಗ 3 ಬೋರ್ ಹಾಕರ್ 3ಕ್ಕ ನೀರ್ ಬೀಳಿಲ್ಲ.
ಹ್ಮ್ ಹ್ಮ್ ಹ್ಮ್
ಮುಂದ ಮತ್ತ ಒಂದ್ ವರ್ಷ ಬಿಟ್ಟು ಮತ್ತೆ 2 ಬೋರ್ ಹಾಕದ. 2 ಬೋರ್ನ್ಯಾಗ ಒಂದೊಂದ್ ಇಂಚ್ ನೀರ್ ಬಿದ್ದು.
ಹ್ಮ್ ಹ್ಮ್ ಹ್ಮ್
ಅವ್ ಒಂದೊಂದ್ ಇಂಚ್ ನೀರ್ ಅಂದ್ರೆ ಬ್ಯಾಸಿಗೆ ಟೈಮ್ನಾಗ 1 ಇಂಚ, ಮಳೆಗಾಲದಾಗ 1.5 ಇಂಚ್. ಈಗ 1.5 ಇಂಚ್ ಫುಲ್ ಹೊಡಿತಾವ್ರಿ.
ಹ್ಮ್ ಹ್ಮ್ ಹ್ಮ್
ಆ ನೀರಿನ ಮ್ಯಾಗ ಇಲ್ಲಿ ತನ ನಾವು ಉಪಜೀವನ ಮಾಡ್ಕೊಂಡ್ ಬಂದೇನ್ರಿ. ಈಗ ಏನ್ ಮಾಡೀನ್ರಿ, ಅವ್ ನಿಂಬೆ ಗಿಡ ಹೋದ್ಮ್ಯಾಗ ತೆಳಗ ಕಬ್ಬ್ ಹಚ್ಚೇನ್ರಿ, ಮತ್ತ ಅದ್ರ ತೆಳಗ ತೊಗರಿ ಹಾಕೇನ್ರಿ, ಮತ್ತ ಈ ಕಡೆ ಬಾಜುನು ಕಬ್ಬ್ ಹಚ್ಚೀನಿ.
ಈಗ 3 ವರ್ಷದಿಂದ ಅದೇನ್ ಸರ್ ಈಗ?
ಇದು 3.5 ವರ್ಷದಿಂದ ಅದ ರೀ ಇದು.
3.5 ವರ್ಷ. ಹ್ಮ್ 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 ಹ್ಮ್
ಹಲ್ಲ್ ಹಚ್ಚದ್ರಿ. ಇದ್ರ ತಮ್ಮ ಇನ್ನೊಂದ್ ಅದ ರೀ.
ಹ್ಮ್ ಹ್ಮ್ ಅದ್ ಯಾವ್ದಾದ್ರಿ?
ಅದು ಖಿಲಾರಿ ಮಾಡ್ಸೇನ್ರಿ ಅದಕ್ಕ.
ಹ್ಮ್ ಹ್ಮ್ ಹ್ಮ್
ದೇವಣಿ ಆಕಳದಾಗೆ ಇದು ಖಿಲಾರಿ ಅಂತೇಳಿ ಕ್ರಾಸ್ ಮಾಡ್ಸಿದ್ರಿ.
ಕಿಲಾರಿ ಕ್ರಾಸ್ ಮಾಡಿದ್ದೆ ಸರ್ ಇದು? ಹ್ಮ್ ಹ್ಮ್ ಹ್ಮ್
ಇದು ಖಿಲಾರಿ.
ಹ್ಮ್ ಹ್ಮ್
ಇದು ಜವಾರಿ ರೀ ಇದು.
ಜವಾರಿ.
ಹಾ, ಕುರ್ಸಾಲೆ ಪಡಿ ಅಂತಾರ ನೋಡ್ರಿ.
ಹ್ಮ್ ಹ್ಮ್ ಹ್ಮ್
ಇದು ಜವಾರಿ.
ಇವುಗಳು ಯಾವ ತರ ಬಳಕೆ ಆಗ್ಯಾವ್ರಿ ಈಗ? ಹಾಲ್ ಪಾಲ್ ಕೊಡ್ತಾವ್ರಿ?
ಇಲ್ಲ, ಹಾಲ್ ಏನ್ ಕೊಡಂಗಿಲ್ರಿ. ಹಾಲ್ ಕೊಡವ ಇದ್ದು ರೀ, ಅವು ಮಾರಿದೆವು.
ಹ್ಮ್ ಹ್ಮ್
ಈಗ ಗೀರ್ ತರ ಉದ್ದೇಶ ಇಟ್ಕೊಂಡೆ ಇವೆಲ್ಲ ಇವು ತೆಗಿಲಿಕತ್ತಿ, ಇವು ತೆಗಿತೇವ್ರಿ.
ಅವನ್ ತೆಗದ್ರಿ. ಹ್ಮ್ ಹ್ಮ್ ಹ್ಮ್
ಬರೇ ಓನ್ಲಿ ಆಕಳುಗಳು ಅಷ್ಟೇ ಇಡ್ತೇವ್ರಿ.
ಗೀರ್ ಆಕಳ ಅಷ್ಟೇ?
ಹಾ, ಅಷ್ಟೇ ಇಡ್ತೇವ್ರಿ. ಯಾಕ ಗೀರ ಹಾಲಿಂದು ಡಿಮಾಂಡ್ ಅದ ರೀ, ತುಪ್ಪದು ಡಿಮಾಂಡ್ ಅದ. ಗೀರ ಗಳೆ ನಡ್ಲಿಕ್ ಹೊರಗಳ್ನು ಚಲೋ ಅವ ರೀ.
ಹೌದ್ರಿ.
ಈಗ ನೋಡ್ರಿ, ಅದು ನಮ್ ಗೀರೇದ ಕ್ರಾಸ್ ಮಾಡಿದ ಅಂದ್ರೆ.
ಹ್ಮ್ ರೀ.
ಹೈಟ್ ಎಲ್ಲಾ ದೇವಣಿ ಶೇಪೇ ಆದ್ರಿ. ಮುಖ ಕಿವಿ ಎಲ್ಲ ಗೀರ್ ಗೀರ್ದವ್ರಿ.
ಹಾ, ಎಲ್ಲ ಎಲ್ಲ ಹಾ ಕಿವಿ ನೋಡ್ರಿ.
ಹ್ಮ್.
ಬಕ್ಕಳ ಸಾದ್ರಿ ಇವು.
ಹೌದ್ರಿ. ಸರ್, ಇದು ತೊಗರಿ ಗಿಡ ಎಷ್ಟ್ ವರ್ಷದ್ದಾದ್ರಿ?
ಏ ಇಲ್ರಿ ಸರ್, ಇದು ಒಂದ್ 4-4.5 ತಿಂಗಳು ಇದು. ರೋಣಿ
ಹೆಂಗ್ರಿ ಸರ್, ಒಂದ್ ಮರ ಆದಂಗ ಆಗ್ಯದ.
ರೋಣಿ ಮಳ್ಯಾಗ ಅದು ತೊಗರಿ ಬೀಜ ಬಿದ್ದದ್ರಿ.
ಹಾ ರೀ.
ಬಿದ್ದ ತನ್ ತಾನ್ ಎದ್ದಿದ್ದದ್ರಿ ಇದು. ಖಾಲಿ 4.5 ತಿಂಗಳದ್ರಿ.
4.5 ತಿಂಗಳದಾಗ ಇಷ್ಟು ದಪ್ಪ ಬಡ್ಡಿ ರೀ?
ಹಾ, ಆಗ್ಯದ್ರಿ ಅದು.
ಹ್ಮ್ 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 ಯಾವ ವೆರೈಟಿ ಆದ್ರಿ ಬೀಜ ಇದು?
ಇದು 152 ಅಂತೇಳಿ ಬಂದಲ್ರಿ, ಹೊಸ ತಳಿ ರೀ.
ಹ್ಮ್ ಹ್ಮ್.
GRGದಾಗೆ 152 ರೀ.
ಹ್ಮ್ ಹ್ಮ್ ಹ್ಮ್.
GRG 811 ಅಂತ ಅದಲ್ರಿ.
ಹ್ಞೂ ರೀ.
ಅದಕ್ಕಿನ್ನ 10 ದಿವ್ಸ ಇದು ಲೇಟ್ ಆಗಿ ಬರ್ತದ್ರಿ.
ಹ್ಮ್ ಹ್ಮ್ ಹ್ಮ್.
ಇದು ನಮ್ಮಲ್ಲಿ ಭಾಳ ಇಳುವರಿ ಬಂದದ್ರಿ ಇದು.
ಹ್ಮ್ ಹ್ಮ್ ಹ್ಮ್.
ನಮ್ಮ ಹೊಲ್ದಾಗೆ ತೊಗರಿ VI ಬಣಗಿಯವ್ರು ಏನ್ ಮಾಡಿದ್ರಿ, ಒಂದ್ ಟೈಮ್ನಾಗ ಒಂದು ಅರ್ಧ ಕೆಜಿ ಬೀಜ ಕೊಟ್ಟಿದ್ರು ಅವ್ರು, BSMR ಅಂತ ಹೇಳಿ.
ಹಾ ರೀ. ಹ್ಞೂ ರೀ.
ಅರ್ಧ ಕೆಜಿ ಬೀಜಕ್ಕೆ ಒಂದ್ ಎಕರ್ದಾಗ ಊರ್ಸಿದ್ರ ನಾ.
ಹ್ಮ್ ಹ್ಮ್ ಹ್ಮ್.
ಈ 3.5 ಫೀಟ್ನ್ಯಾಗ ಹಿಂಗನು ಊರ್ಸಿದ, ಹಿಂಗನು ಗಳೆ ಹೊಡೆದಿದ, ಹಿಂಗನು ಗಳೆ ಹೊಡೆದಿದ ಕುಡ ಉಚ್ಚಿ.
ಹ್ಮ್ ಹ್ಮ್.
ಆ ಚಕ್ಕರ್ ಮನಿ ಎಲ್ಲಿ ಕಲ್ತಾವ ಅಲ್ಲಲ್ಲಿ ಎರಡು ಮೂರು ಬೀಜ ಊರ್ಕೋತ ಹೋಗಿದ್ರಿ.
ಹ್ಮ್ ಹ್ಮ್ ಹ್ಮ್.
ಊರ್ಕೋತ ಹೋಗಿದ ಮುಂದ್ ಹಿಂಗ್ನು ಎಡಿ ಹೊಡಿತದ, ಹಿಂಗ್ನು ಎಡಿ ಹೊಡಿತದ. ಅದು ಮುಂದ ಎರಡ್ ಸಲ ಚಂಡಿ ಕಟ್ ಮಾಡೀನ್ರಿ ಅದು.
ಹ್ಞೂ ರೀ.
BSMR.
ಹ್ಮ್ ಹ್ಮ್.
ಎರಡ್ ಸಲ ಚಂಡಿ ಕಟ್ ಮಾಡ್ಕಿಸಂದ್ರ ಮುಂದ್ ಎಡಿ ಗಿಡಿ ಹೊಡೆದ್ ಅಗದಿ ಮುಂದ ಒಂದು ನೀರ್ ಕೊಟ್ಟಿದ್ರ ನಾ.
ಹ್ಮ್ ಹ್ಮ್.
ಸುಳ್ಳರಿ ಹೇಳೋದ್ ಬಗ್ಗೆ ಇರಲ್ಲ, ನೀರ್ ಕೊಟ್ಟಿದ್ರ ನಾ. ನಮ್ಮದು ಮಡ್ಡಿ ನೆಲ ಅದ ರೀ.
ಹ್ಞೂ ರೀ.
ಅದು ಮುಂದ ರಾಶಿ ಮಾಡಿದ್ರ 11 ಚೀಲ ಮಷಿನ್ ಬರ್ತಿದ್ರಿ, 14 ಕ್ವಿಂಟಲ್ ತೊಗರಿ ಆಗ್ಯದ್ರ ನಮ್ದು. ಒಂದೇ ಎಕರ್ದಾಗ 14 ಕ್ವಿಂಟಲ್ ಆಗ್ಯದ್ರಿ.
ಒಂದ್ ಎಕರೆಕ್ 14 ಕ್ವಿಂಟಲ್ ರೀ. ಹೋ ಹೋ ಹೋ.
BSMR 736.
ಹ್ಮ್ ಹ್ಮ್. ಇದು GRG 152 ಏನ್ರಿ?
ಹಾ, ಇದು 152 ಅದ್ರಿ ಇದು.
ಗಿಡಗಳು ಬಿದ್ದು ನಾಟಿದವ್ರಿ, ನೀವು ಹಾಕಿದವ್ರಿ?
ಇಲ್ಲ ಇಲ್ಲ, ನಾವೇನ್ ಹಾಕಿಲ್ರಿ. ಇವೇನ್ರ ಮರದಾಗ ಹಸನ್ ಮಾಡಾಳಗ ಮಟ್ಟಾಗ ಎಳ್ಳ ನಾಟ್ಕೊಂಡ್ ಬಂದ್ ಈ ಕಡೆ ಇಸ್ ನಾಟ್ಯಾವ, ಆ ಕಡೆ ಇಸ್ ನಾಟ್ಯಾವ.
ಹಸನ್ ಮಾಡಾಗ, ರಾಶಿ ಮಾಡಾಗ. ಇವು ಎಳ್ಳೇನ್ರಿ?
ಹಾ, ಎಳ್ರಿ.
ಓ ಹೋ ಹೋ.
ಇದು ಒಂದೇ ಟೊಂಗೆನೆ ಅದ ನೋಡ್ರಿ.
ಹಾ ರೀ.
ಇದಕ್ 100 ಕಾಯಿ ಅವ ರೀ ಇದಕ್.
ಅಬ್ಬಬ್ಬಬ್ಬ.
ಇದಕ್ 100 ಅವಾಗ ಈ ಕಡೆ ಒಂದ್ ಅದ ರೀ ಇದ್ರ ಟೊಂಗೆನಿ.
ಹಾ ರೀ.
ಈಗ ಇದ್ರ ಟೊಂಗೆನಿ ಈ ಕಡೆ ಅಡವ.
ಒಂದೇ ಟೊಂಗಕ್ಕೆ 100 ಅವ್ರಿ.
ಒಂದೇ ಟೊಂಗೆ.
ಹ್ಮ್ ಹ್ಮ್ ಹ್ಮ್.
ಸುಮ್ ಇದು ಒಂದೇ ಗಿಡದೆ ಸುಮ್ ಜಾಡ್ಸ್ರ ಒಂದ್ ಅರ್ಗದನ ದಾಣಿ ಹೊಡ್ತಾವ್ರಿ ಇದ್ರಾಗ.
ಎಳ್ಳ ಆತಾವ್ರಿ. ಹ್ಮ್ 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 ಹ್ಮ್. ಇವ್ ಬೆಳಿಬೇಕಂತ ಹೊಲ್ದಾಗ ಕಷ್ಟಪಟ್ಟು ಬೆಳೆದ್ರ ಈ ಟೈಪ್ ಬರಲ್ರಿ.
ಬರ್ತದ್ರಿ. ಆ ನಮನ್ ಮೈನತ್ ಮಾಡಿರ್ಬೇಕಲ್ರಿ ನಾವು.
ಮೈನತ್ ಮಾಡ್ಬೇಕು.
ಗೊಬ್ರ ಪಿಬ್ರ ಈಗ ನೋಡ್ ನಮ್ಮ ಹೊಲ್ದಾಗ ತಿಪ್ಪಿ ಗೊಬ್ರ ಹಾಕಿದೆವು, ಕಬ್ಬ ಪಿಬ್ಬ ಈಗ 23 ಗಣಿ ಅದ.
ಹ್ಮ್.
ಒಟ್ಟೆ ಮಾಡ್ಬೇಕ್ ನೋಡ್ರಿ ಒಟ್ಟ.
ಹಾ, ಮಾಡಿದ್ರ ಆತದ್ರಿ ಯಾವ್ದೇ ಆಗ್ಲಿ. ಬಾಳ್ ಚಂದ ಬಂದಾವ್ ಸರ್ ಎಳ್ಳು.
ಹಾ. ಹೈಬ್ರಿಡ್ ನೇಪಿಯರ್ ಹುಲ್ಲು ಅಂತ ಹೇಳ್ರಿ.
ಹ್ಮ್ ಹ್ಮ್ ಹ್ಮ್.
ನಮ್ ಬಲ್ಯಾಕ 10-12 ದನಗಳು ಅವರಿ. ಆ ದನಗಳಿಗೆ ಈಗ ಕಣಿಕಿ ಪಿಣಿಕಿ ಖರೀದಿ ಮಾಡಿದ್ರ ಪುರಾಟ ಆಗಲ್ಲ.
ಹೌದ್ರಿ.
ಅದಕ್ಕೆ ಈ ಹುಲ್ಲು ಅಂದ್ರ ಬಾಳ ಈಡ್ರಿ. 2 ತಿಂಗಳಕ್ಕೊಂದ್ ಕಟಿಂಗ್ ಬರ್ತದ.
ಹ್ಮ್.
ಇದು ಈ ಸದ್ಯ ಅಂದ್ರ 6 ವರ್ಷಿನ ಗದ್ದಿ ಅದ ರೀ ಇದು.
ಓ ಹೋ ಹೋ ಹೋ.
ಈಗ ಕಬ್ಬ 3 ವರ್ಷ ತೆಗಿತಾರಲ್ರಿ, ಇದು 6 ವರ್ಷ ಆದ್ರೂನು ಲಾವಣಿ ಬೆಳೆ ಬಂದಂಗೆ ಬರ್ತದ್ರಿ ಇದು.
ಹ್ಮ್. ಹ್ಮ್ ಹ್ಮ್. ಕಟಿಂಗ್ ಮಾಡಿದಂಗೆಲ್ಲ ಬರ್ತದ್ರಿ.
ಹಾ, 2 ತಿಂಗಳ ಒಮ್ಮೆ ಕಟಿಂಗ್ ಮಾಡ್ಬೇಕ್ರಿ.
ಹ್ಮ್ ಹ್ಮ್.
ಅಂದ್ರ ಒಂದ್ ಎಕರೆಗೆ ಏನಾರ ಒಂದು 60-70 ಟನ್ ಬರ್ತದ್ರಿ ಇದು.
ಹ್ಮ್ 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 ಹ್ಮ್.
ಅಷ್ಟು ಈಲ್ಡ್ ಹೆಚ್ಚ್ರಿ ಇದು.
ನಿಮ್ ದನಗಳಿಗೆಲ್ಲ ಅನುಕೂಲ ಆಗ್ಯದ್ರಿ?
ನಮ್ ದನಗಳಿಗೆ ಅನುಕೂಲ, ಇದರ್ಲಿಂದ ಲಾಭ ಜಾಸ್ತಿ ಆಗ್ತದ್ರಿ ಇದು.
ಹೌದು.
ಗಳಿಕೆ ಜಾಸ್ತಿ ಆಗ್ತದ್ರಿ.
ಬಾಳೆ ಎಷ್ಟ್ ಗಿಡ ಅವ್ರಿ? ಗುಂಪು ಬಾಳೆ ಮಾಡ್ರೇನ್ರಿ?
ಗುಂಪು ಬಾಳೆ ಅಂತೇಳಿ ಸುಮ್ ನಮ್ಮ ಮನಿ ಸಲಗ ಅಂತೇಳಿ ಒಂದ್ ಹಚ್ಚಿದೇವ್ರಿ.
ಹಾ ರೀ.
ಈಗ ಮತ್ತ ಒಂದ್ 5 ವರ್ಷದಿಂದ ಗದ್ದಿ ಅದ ರೀ ಇದು.
5 ವರ್ಷ ರೀ?
5 ವರ್ಷದಿಂದ ಅದ ರೀ.
ಹಂಗೆ ಕಂಟಿನ್ಯೂ ಆದ್ರಿ?
ಕಂಟಿನ್ಯೂ ನಡೀತದ್ರಿ ಒಟ್ಟೆ.
ಹ್ಮ್ ಹ್ಮ್. ಯಾವ ತಳಿ ಆದ್ರಿ ಇದು?
ಇದು G9 ಇರ್ಬೋದ್ರಿ. ಒಂದ್ ಗಡ್ಡಿ ಕೊಟ್ರಿ ಇಲ್ಲಿ ಒಬ್ರು ತೊಗೊಂಡ್ ನಡೆದ್ರು.
ಹ್ಮ್ ರೀ.
ಒಂದ್ ಗಡ್ಡಿ ಕೊಡೋನ ಅವ್ರು ಕೂಡ ಅದು ಹಂಗೆ ತಂದ್ ಹಚ್ಚೀನ್ರಿ.
ಹ್ಮ್ ಹ್ಮ್ ಹ್ಮ್. ಹಂಗೆ ಕಂಟಿನ್ಯೂ ಆಗ್ಯದ್ರಿ?
ಕಂಟಿನ್ಯೂ ನಡದ.
ಕಾಯಿನೂ ಚಂದ ಬಂದದ್ರಿ?
ಕಾಯಿ ಬಾಳ ಸರಿಯಾಗದ್ರಿ.
ಹ್ಮ್ ಹ್ಮ್ ಹ್ಮ್.
ಒಂದ್ ಹಚ್ಚಕ್ ಒಂದ್ ಆಗಿತ್ರಿ ಸುರುವಿಂದ ಗದ್ದಿ.
ಹ್ಮ್ ರೀ.
ಅದ್ ಏನಾರ ಒಂದು 60-70 ಕೆಜಿ ಆತಿತ್ರಿ ಅದು. ಏನ್ರ 15 ಇಂಥ ಒಣಗಿಗಳು ಬಿಟ್ಟಿವ್ರಿ.
ಹ್ಮ್ ಹ್ಮ್.
ಇವು ಕೆಂಟೆಂಟ್ ಅವರಿ ಇವು.
ಹ್ಮ್ ಹ್ಮ್ ಹ್ಮ್. ಒಟ್ಟ 5 ವರ್ಷ ಆಯ್ತ್ರಿ ಇದನ್ನ ಹಚ್ಚಿ?
5 ವರ್ಷ ಆಯ್ತು. ವರ್ಷಿಗೆ 6-8 ತನ ಕಾಯಿ ಕೊಡ್ತಾರ ನಮಗ.
6, 8.
ಈ ಸದ್ಯ ನೋಡ್ರಿ 5 ಗಿಡ ಇದಾವ್ ನೋಡ್ರಿ.
ಹ್ಮ್ ಹ್ಮ್ ಹ್ಮ್.
ಇವು 5 ಗಿಡ ಮುಗಿದ್ರೆ ಮತ್ತ್ 5 ಗಿಡ ಇತಾವ.
ತಯಾರಿ ಇರ್ತಾವ.
ತಯಾರ್ ಇರ್ತಾವ.
ಹ್ಮ್ ಹ್ಮ್. ಅದಲ್ದೆ ಮತ್ತೇನೇನ್ ಹಣ್ಣಿನ ಗಿಡಗಳು ಹಾಕಿರಿ?
ಚಿತ್ತಾಪುಲ ಅವರಿ, ಚಿತ್ತಾಪುಲ ಅವರಿ ಬಕ್ಕಳ.
ಹ್ಮ್ ಹ್ಮ್.
ಎಲ್ಲ ಹೊಲ್ದ ಬಂದರ್ ಸುತ್ತ ಚಿತ್ತಾಪುಲ ಅವರಿ.
ಓಹೋ, ಸುತ್ತ ಹಚ್ಚಿರಿ ಹಣ್ಣಿನ ಗಿಡಗಳು.
ಸುತ್ತ ಹಚ್ಚಿದೇವ್ರಿ.
ಹ್ಮ್ ಹ್ಮ್.
ಎಲ್ಲಿ ನೋಡ್ತ ಅಲ್ಲಿ ಗಿಡಗಳೇ ಅವರಿ.
ಹ್ಮ್ ಹ್ಮ್. ಇದ್ರಲಿಂದನ ಇನ್ಕಮ್ ಆದ್ರಿ?
ಹಾ ಹಾ ಇವು ಚಕ್ಕು ಗಿಡಗಳ್ರಿ.
ಹ್ಮ್ ಹ್ಮ್ ಹ್ಮ್.
ಆ ಕಡೆ ಪಪ್ಪಾಯಿ ಗಿಡ ರೀ.
ಸುತ್ತ ಡೊಣಕ್ಕೆ ಎಲ್ಲಾ ತರದ ಹಣ್ಣಿನ ಗಿಡಗಳು ಹಚ್ಚಿರಿ?
ಎಲ್ಲಾ ತರದ ಎಲ್ಲಾ ತರ ಗಿಡಗಳು.
ಹ್ಮ್ ಹ್ಮ್.
ಕಬ್ಬು ಒಂದ್ 2 ಎಕರೆ ಅದ ರೀ ಸರ್.
2 ಎಕರೆ.
ಹಾ.
2 ಎಕರೆದಾಗ ಎಷ್ಟ್ ಪ್ಲಾಟ್ ಮಾಡಿರಿ ಸರ್?
2 ಎಕರೆದಾಗ 2 ಪ್ಲಾಟ್ ಅವ.
2 ಪ್ಲಾಟ್.
ಹಾ.
ಇದೆಷ್ಟು?
ಇದು ಒಂದ್ ಎಕರೆ ಅದ ರೀ. ಅಚ್ಚಕ ಇನ್ನೊಂದು ಲಾವಣಿ ಮಾಡಿನ ಅದನ್ನು 1 ಎಕರೆ ಅದ ರೀ.
ಇದು ಎಷ್ಟನೇ ಕುಳೆ ಆದ್ರಿ ಇದು?
ಇದು ಎರಡನೇ ಕೊಳೆ ಅದ ರೀ ಸದ್ಯ.
ಎರಡನೇ ಕುಳೆ.
ಈಗ ನಾವ್ ನಿಲ್ಸಿದ್ ಎರಡನೇ ಕೊಳೆ ಅದ ರೀ.
ಯಾವ ವೆರೈಟಿ ಕಬ್ಬು ಅದ್ರಿ?
ಇದು 8005 ಅದ ರೀ ಇದು.
8005 ರೀ.
ಹಾ, 8005.
ಇದ್ರದ್ದು ಏನ್ ವಿಶೇಷ ಅದ್ರಿ ಕಬ್ಬಿಂದು?
ಇದ್ರದ್ದು ಏನ್ ವಿಶೇಷ ಅಂದ್ರ ನೋಡ್ರಿ, ಇದು ಕಬ್ಬ ಗಣಿ ದೊಡ್ಡ ಬರ್ತದ್ರಿ.
ಹಾ ರೀ.
ದೊಡ್ಡದು ಬರ್ತದ, ಇದು ದಪ್ಪ ಬರ್ತದ್ರಿ ಕಬ್ಬ.
ಹ್ಮ್ ಹ್ಮ್.
ಅಂದ್ರ ಇದು ಚಲೋ ಅದ ರೀ, ತಳಿ ಚಲೋ ಅದ ರೀ.
ಒಟ್ಟ ಫ್ಯಾಕ್ಟ್ರಿಗೆ ಹೋತ್ರಿ ಇದು?
ಫ್ಯಾಕ್ಟ್ರಿಗೆ ಹೋಗ್ತದ್ರಿ.
ಹ್ಮ್ ಹ್ಮ್.
ಅಂದ್ರ ಇದ್ರದ್ದು ಏನಂದ್ರ 10 ತಿಂಗಳ 11 ತಿಂಗಳ ಇದು ಫ್ಯಾಕ್ಟ್ರಿಗೆ ಹೋಗ್ಲೇಬೇಕ್ರಿ ಇದು.
ಹ್ಮ್ ಹ್ಮ್ ಹ್ಮ್. ಇಲ್ಲಾಂದ್ರ ನಡೆಯಲ್ಲ.
ಒಂದ್ ವೇಳೆ ಲೇಟ್ ಮಾಡ್ತಲ್ರಿ, ಇದು ಒಳಗ್ ಬೆಂಡ್ ಬರ್ತದ್ರಿ.
ಹೂ ಬರ್ತದೇನ್ರಿ? ಬೆಂಡ್ ಬರ್ತದ.
ಬೆಂಡ್ ಬರ್ತದ, ಹೂ ಬಿ ಬರ್ತದ.
ಹ್ಮ್ ಹ್ಮ್ ಹ್ಮ್.
ಅವಾಗ ನಮ್ ಇಳುವರಿ ಕಮ್ಮಿ ಆಗ್ತದ.
ಹೌದ್ರಿ.
ನಮ್ ಕಬ್ಬಿನ ಇಳುವರಿ ಬರ್ಲಿಲ್ಲ ಬರ್ಲಿಲ್ಲ ಹಚ್ಚವ್ರಿ.
ವೇಟ್ ಕಮ್ಮಿ ಆಗ್ತದ.
ಏನೇ ಹಾಲತ್ ಇದ್ರುನು 11 ತಿಂಗಳಿಗೆ ಹೋಗ್ಬೇಕ್ರಿ.
ಹ್ಮ್ ಹ್ಮ್ ಹ್ಮ್.
ಅದು ಇನ್ನೊಂದ್ ತಳಿ ಅದ, ನಾ ಅದು ಹೋದ ವರ್ಷ ಇತ್ರಿ. ಅದು ಮೂರನೇ ಕೊಳೆ ಅಂದ್ರನು ಅದು 85 ಟನ್ ಆಗ್ಯದ ನಂದು.
ಹ್ಮ್ ಹ್ಮ್ ಹ್ಮ್.
ಮೂರನೇ ಕೊಳೆ.
ಸರ್, ಇದಕ್ಕೆಲ್ಲಾ ಗೊಬ್ಬರದ ವ್ಯವಸ್ಥೆ ಯಾವ ತರ ಮಾಡ್ತೀರಿ?
3 ವರ್ಷ. ಗೊಬ್ಬರದೇನ್ ನಮ್ದು ಎರೆಹುಳ ಗೊಬ್ಬರ ಮಾಡ್ತೀನಲ್ರಿ ನಾ ವರ್ಷನ ವರ್ಷನ. ಅದು ಹೈಕೋತ್ ಹೈಕೋತ್ ಬಂದ್ ಏನಾಗ್ಯದ್ರಿ, ನಮ್ ಹೊಲನೇ ಬಾಳ ಬಲಿಷ್ಠ ಆಗ್ಯದ್ರಿ.
ಗೊಬ್ಬರನೇ ಬೇಕಾಗಿಲ್ಲ ಈಗ.
ಗೊಬ್ಬರನೇ ಬೇಕಾಗಿಲ್ರಿ. ಗೊಬ್ಬರ ಇಲ್ದೇನೆ ಬರ್ತದೆ. ಈ ಬಾಳಿ ಗಿಡದಾಗ ಗೊಬ್ಬರ ಇಲ್ದೆ. ಈ ಕಬ್ಬದ ಹಂಗೆ ಏನ್ರ ಒಂದೊಂದ್ ಟೈಮ್ನಾಗ ನಾವು ಈಗ ಕೊಟ್ಟಿದೇವ್ರಿ, ಇಲ್ಲ ಅಂತಿಲ್ಲ. ಆದ್ರೆ ಒಂದ್ ವರ್ಷ ನಾನ್ ಸರಿ ಸವಾಲಾಗಿ ಬರ್ಬೇಕು, ತೊಗರಿ ಇರ್ಲಿ ಇವತ್ ಕಬ್ಬ್ ಇರ್ಲಿ ಏನೇ ಇರ್ಲಿ, ಏನು ಒಂದ್ ದಾಣಿ ಕೊಡ್ಲಾರ್ದೇನು ನಮ್ದು ಮಂದಿ ಹೆಂಗ್ ಬರ್ತಾ ಹಂಗ್ ಬೆಳಿ ಬರ್ತದ.
ಹ್ಮ್ ಹ್ಮ್. ಯಾಕಂದ್ರ ಅದು ಉಂಡದ್ರಿ ಗೊಬ್ಬರ. ಉಂಡದ.
ಉಂಡದ್ರಿ. ವರ್ಷಿಗೆ 200 ಪ್ಯಾಕೆಟ್ ನಾ ಗೊಬ್ಬರ ಹಾಕ್ತಿದಾರ ನಾನು ನಾನೇ ತಯಾರು ಮಾಡಾಕ.
ಹ್ಮ್ ಹ್ಮ್.
ಹೆಚ್ಚಾನಾಗ ನಾವು ಮಾರಾಟ ಮಾಡ್ಕೋತೀವಿ, ಉಳ್ದಿ ಗೊಬ್ಬರ ನಮ್ಮ ಹೊಲಕ್ಕೆ ಹಾಕ್ತಿದ್ವಿ.
ಹ್ಮ್ ಹ್ಮ್ ಹ್ಮ್.
ಹಂಗಾಗಿ ನನ್ನ ಹೊಲದಾಗ ಬೆಳಿ ಕಬ್ಬು ಆದ್ರೂ ನೋಡ್ರಿ, ಒಂದ್ ಎಕರೆಗೆ 70 ಟನ್ ಬಂದ್ರ ನಮ್ದು ಆಚೆ ವರ್ಷ.
ಹ್ಮ್ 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 ಹ್ಮ್.
ಹೋದ ವರ್ಷ ನೋಡ್ರಿ ಮೂರನೇ ಕೊಳೆ ಅದ ಅಂದ್ರೂ 85 ಟನ್ ಬಂದದ್ರಿ.
ಹ್ಮ್ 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 ಹ್ಮ್.
ಈ ವರ್ಷ ಇದು 100 100 120 ಟನ್ ಬರ್ತದ್ರಿ ಇದು.
100 120 ಟನ್ ರೀ.
ಸರಳ ಬರ್ತದ್ರಿ.
ಸರ್, ಏನ್ ಅಂತರ ಇಟ್ಕೊಂಡ್ರಿ, ಯಾವ್ದ್ ಅಂತರ ಇಟ್ಕೊಂಡ್ರೆ ಸೂಕ್ತ ಸರ್?
ಅಂತರ ಏಟ್ ಜಾಸ್ತಿ ಇರ್ತ ಅಟ್ ಕಬ್ಬಿಗೆ ಚಲೋ ರೀ ನನಗೆ ತಿಳಿದ ಮಟ್ಟಿಗೆ. ನನ್ನ ಹೊಲ ಸ್ವಲ್ಪ ಅದ ಅಂತೇಳಿ ಏನ್ ಮಾಡ್ತೀನಿ, 5 ಫೀಟ್ ಮಾಡ್ಕೊಂಡಿನಿ.
5 ಫೀಟ್ ಮಾಡ್ಕೊಂಡ್ರಿ.
5 ಫೀಟ್ ಮಾಡ್ಕೊಂಡು.
ಸರ್, ಇದರಲ್ಲಿ ವಿಶೇಷವಾಗಿ ಏನ್ ಗಮನ ಕೊಡ್ಬೇಕು, ಏನೇನ್ ರೋಗಗಳು ಬರ್ತಾವ್ರಿ ಕಬ್ಬಿಗೆ?
ಕಬ್ಬಿಗೆ ನೋಡ್ರಿ, ನಾವು ಮೊದಲನೇ ಅಂದ್ರ ಕಳೆ ಇಡಬಾರ್ದ್ರಿ. ಫಸ್ಟ್ ನಾಟಿ ಮಾಡೋರ್ ಏನ್ ಮಾಡ್ಬೇಕು, ಈಗ ನಾಟಿ ಮಾಡಿದ್ರ ಅಂದ್ರ ಏನ್ ಮಾಡ್ತಾರ, ಅದಕ್ಕೆ ಎರಡೆರಡ್ ತಿಂಗಳ ದಿನ ಅದಕ್ಕೆ ಬೇರಿಗೆ ಮಣ್ಣೇ ಬೀಳಲ್ಲ.
ಹೌದ್ರಿ.
ಅದ್ ಬೇರಿಗೆ ಸಣ್ಣ ನಾಟಿಗೆ ಇರ್ತದ, ನಾವ್ ಹಚ್ಚ ಬಿಡ್ತೇವ್.
ಹೌದ್ರಿ.
ಅದಕ್ಕೆ ಹಂಗೆ ನೀರ್ ಬಿಡ್ಕೊತ ಹೋಗ್ತೇವು, ಇಲ್ಲ ಡ್ರಿಪ್ಪಲ್ಲಿ ನೀರ್ ಬಿಡ್ತೇವು. ಹಚ್ಚಿದ ಒಂದ್ ವಾರದಾಗ ಅದು ಕುಂಡಿ ಮಣ್ಣ್ ಹಾಕ್ಬೇಕ್ರಿ. ಕುರ್ಪಿಲೇರ ಹಾಕ್ರಿ, ನೀವು ಅದ್ರಲ್ಲೇರ ಹಾಕ್ರಿ. ಆ ಮಣ್ಣ್ ಹಾಕದ ಮ್ಯಾಗ ಏನಾಗ್ತದ, ಅದಕ್ಕ ಬೇರ್ ಬಿಡ್ಲಿಕ್ಕ ಜಾಗ ಸಿಗ್ತದ್ರಿ ಅದಕ್ಕ.
ಹೌದ್ ಹೌದ್.
ಅದು ಚಂದ ಬರ್ತದ್ರಿ. ಮುಂದ್ ಏನ್ ಮಾಡ್ಬೇಕ್ರಿ, ಅದಕ್ ಒಂದ್ ಸಲ ಏನ್ರಿ ಅದಕ್ ನೊರ್ಜ ಮಣ್ಣ್ ಏನ್ರಿ ಇದ್ದು ಅಂದ್ರೆ ಯಾವಾದ್ರ ಒಂದ್ ಸ್ವಲ್ಪ ಕೆಮಿಕಲ್ ಎಣ್ಣಿ ತೊಗೊಂಡ್ಸಿ ಒಂದ್ ಸಲ ಸ್ಪ್ರೇ ಮಾಡಿದ್ರಂದ್ರ ಅದಕ್ಕೆಲ್ಲಾ ರೋಗಗಳು ಹೋಗ್ತಾವ, ಕಬ್ಬ್ ಚಂದ ಬರ್ಲಿಕ್ ಶುರು ಮಾಡ್ತದ. ಅವಾಗ ನಾವು ಸರ್ಕಾರಿ ಗೊಬ್ಬರಕ್ಕೆ ಅವಲಂಬನೆ ಆದ್ರ ಸರ್ಕಾರಿ ಗೊಬ್ಬರ ಹಾಕ್ಬೇಕು. ಮತ್ತ ನಾವು ಆರ್ಗ್ಯಾನಿಕ್ ಗೊಬ್ಬರ ಅಂದ್ರ ತಿಪ್ಪಿ ಗೊಬ್ಬರ, ಎರೆಹುಳ ಗೊಬ್ಬರ, ಇಂಥವೆಲ್ಲ ಹಾಕಾರ ಇದಕ್ ಬರ್ಬೇಕು.
ಎರೆಹುಳ ಗೊಬ್ಬರ, ಕಾಂಪೋಸ್ಟ್ ಗೊಬ್ಬರ.
ಅದಕ್ ಬಂದ್ರುನು ಇಳುವರಿ ಬರ್ತದ, ಇದಕ್ ಬಂದ್ರು ಇಳುವರಿ ಬರ್ತದ. ಅದಕ್ ಖರ್ಚ್ ಜಾಸ್ತಿ ಬರ್ತದ. ನಮ್ಮ ಆರ್ಗ್ಯಾನಿಕ್ ಗೊಬ್ಬರ ಖರ್ಚು ಬರಂಗಿಲ್ಲ, ಕಡಿಮೆ ಬರ್ತದ.
ಕಮ್ಮಿ ಬರ್ತದ. ಕಡಿಮೆ ಅನ್ಲಕ್ಕೇನ್ ಬರೋದೇ ಇಲ್ಲ ಮನ್ಯಾಗ ತಯಾರ್ ಮಾಡ್ಕೊಂಡ್ರೆ.
ಬರೋದೇ ಇಲ್ಲ, ಬರೋದೇ ಇಲ್ಲ.
ಹೌದು.
ಅದಕ್ಕೆ ಏನ್ ಮಾಡ್ತದ, ಮುಂದ ನಾವು ಹಚ್ಚದ 2 ತಿಂಗಳಿಗೆ ಮರಿ ಬರ್ತಾವ್ರಿ.
ಹ್ಮ್ ರೀ.
ಇಲ್ಲಿ ಮಗ್ಗಲ್ ಲಾಪಿ ನೋಡ್ರಿ, ಇವು ಲಾಪಿಗಳು ಬರ್ತಾವ, ಮರಿ ಬರ್ತಾವ.
ಹಾ ರೀ. ಮರಿ ಬರ್ತಾವ್ರಿ.
ಬಂದ್ ಅದು ನಾವು ಸಣ್ಣದಿರ್ಲಿಕ್ಕಾಗಿನಿ ಒಂದ್ ಸಲ, 2 ಸಲ, 3 ಸಲ ನೀವು ಆರ್ಗ್ಯಾನಿಕ್ ಮಾಡ್ರಿ, ನೀವು ಕೆಮಿಕಲ್ ಮಾಡ್ರಿ.
ಕೆಮಿಕಲ್
3 ತಿಂಗಳದ 3 ಡೋಸ್ ಗೊಬ್ಬರ ಮುಗ್ದಿರ್ಬೇಕದು.
ಹ್ಮ್ ಹ್ಮ್ ಹ್ಮ್.
ಆರ್ಗ್ಯಾನಿಕ್ ಅಲ್ಲಿ ಯಾವುದೇ ಯಾವುದೇ ಮಗುವಿಗೆ ಸಣ್ಣದಿದ್ದಾಗೆ ಚಂದ ಸಂರಕ್ಷಣೆ ಮಾಡೋದಿರ್ತದ.
ಉಣ್ತದ.
ದೊಡ್ಡವರಾದ್ಮ್ಯಾಗ ನಾವ್ ಏನ್ ತಿನ್ಸರಿ ಏನ್ ಉಣ್ಸರ ಅದು ಆಗಂಗಿಲ್ಲ.
ಆಗಲ್ರಿ. ಈಗ ವಯಸ್ಸಿನಾಗಿದ್ದಾಗ ಉಂಡು ದಕ್ಷ ಅಂತದ್ರಿ.
ಹೌದ್ ಹೌದ್,
ದೊಡ್ಡವರಾದ್ಮೇಲೆ ಅದೇ ಊಟ ಕೊಟ್ರ ಅಜೀರ್ಣ ಆಗ್ತದ್ರಿ.
ಅದ ಹಂಗ ಸಣ್ಣದಿದ್ದಾಗ ನಾವು ಚಂದ ಬೆಳೆಸ್ದೇವು, ಯಾವುದೇ ಬೆಳೆ ಇರ್ಲಿ ಅದಕ್ಕೆ ಕಳೆಯೋದು ಮೇನ್ ಪಾಯಿಂಟ್.
ಹ್ಮ್.
ಕುಂಡಿ ಗೊಬ್ಬರ ಅದು ಶುರು ಹಚ್ಚಿ ಬೆಳಿಗಿ ಮಣ್ಣು ಮೇನ್.
ಹ್ಮ್.
ಆಮ್ಯಾಗ ಅದು 3 ಡೋಸ್ ಮುಗೀತಲ್ರಿ, ಅವಾಗ ನಾವು ಮಣ್ಣು ಏರ್ಸ್ದೇವ್ ಅಂದ್ರ ಅಲ್ಲಿ ಏನ್ ಮಾಡ್ತಾವ, ಬಂಬುಗಳು ಬರ್ತಾವ್ರಿ.
ಹ್ಮ್. ಹ್ಮ್.
ಬಂಬುಗಳು ಬಂದು ಅವು 4 ಕಬ್ಬು 4ಕ್ಕೆ 8 ಬಂಬು ಬರ್ತಾವ.
ಹ್ಮ್.
ಆ 8 ಬಂಬ್ ಬಂದಿದ್ದು 3 4 ಗಣಿ ಆದ್ರೂನು ಅದಕ್ ಮುಂದ 6 ತಿಂಗಳ ಆ ಕಬ್ಬಿಗೆ ಹಿಂದಾಗ್ತದ ಬಂಬು ಬಂದಿದ್ದು.
ಹ್ಮ್ ಹ್ಮ್ ಹ್ಮ್. ಹ್ಮ್ ಹ್ಮ್ ಹ್ಮ್.
ಹಿಂಗಾಗಿ ನಮ್ ಇಳುವರಿ ಜಾಸ್ತಿ ಆಗ್ತದ ಕಬ್ಬಿನಾಗ.
ಹ್ಮ್ ಹ್ಮ್ ಹ್ಮ್. ಸರ್, ಮೇನ್ ಆಗಿ ಏನೇನ್ ರೋಗಗಳು ಬರ್ತಾವ ಸರ್ ಇದಕ್ಕ?
ಇದಕ್ಕೆ ಏನಂದ್ರ ಮೇನ್ ಅಂದ್ರ ಒಂದು ಉಣ್ಣಿ ಬರ್ತದ್ರಿ, ಬಿಳಿ ಉಣ್ಣಿ ಅಂತೇಳಿ ಬರ್ತದ್ರಿ.
ಹ್ಮ್ ರೀ.
ಅದು ಮುನ್ನೆಚ್ಚರಿಕೆ ನೋಡ್ಕೊಂಡು ಹೋಗ್ಬೇಕು. ಎಷ್ಟಂದ್ರ ಒಂದ್ 4-5 ತಿಂಗಳಾದ್ಮ್ಯಾಗ ಏನ್ ಮಾಡ್ಬೇಕು, ಎಲಿ ಬುಡಕ್ ಏನ್ ಮಾಡ್ತದ್ರಿ, ಆ ಎಲಿ ಬುಡಕ್ ಒಂದು ಬೆಳ್ಳಗ ಹಿಟ್ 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 ಕಾಣಿಸ್ತದ್ರಿ.
ಹೌದ್ರಿ, ಹಿಟ್ಟು ತಿಗಣಿ.
ಹಾ, ಹಿಟ್ಟು ತಗಣಿ ಅಂತ ಬರ್ತದ್ರಿ.
ಹ್ಮ್. ಹ್ಮ್.
ಅದಕ್ಕೆ ನಾವು ಔಷಧ ಹೊಡೆದೇವು ಏನಾರ ಮಾಡ್ದೇವು ಅಂದ್ರ ಅದು ಕಂಟ್ರೋಲ್ ಆಗ್ತದ.
ಹ್ಮ್.
ನಾವ್ ಏನೂ ಮಾಡ್ಲಿಲ್ಲ ಅಂದ್ರ ಅದು ಏನ್ ಮಾಡ್ತದ, ಕಬ್ಬಿಂದ ರಸ ಹೀರ್ ಏನ್ ಮಾಡ್ತದ, ಅದು ಕಬ್ಬಿನ ಶಕ್ತಿನೇ ಕಮ್ಮಿ ಮಾಡ್ತಾರೆ, ಬೆಳವಣಿಗೆನೂ ಕುಂಠಿತ ಮಾಡ್ತದ.
ಕಡಿಮೆ ಮಾಡ್
ಆ ಕಬ್ಬಿನ ವಜನ ಅನ್ನಂತ ಶಕ್ತಿ ಉಳಿಯಂಗಿಲ್ಲ.
ಹ್ಮ್. ಹ್ಮ್ ಹ್ಮ್ ಹ್ಮ್. ಅದನ್ನ ಬಿಟ್ರೆ ಸರ್?
ಅದನ್ ಬಿಟ್ರೆ ಏನ್ ಮತ್ತೇನ್ ರೋಗ ಇರಲ್ಲ, ಕಬ್ಬಿಗೆ ಭಾಳ ರೋಗ ಇರಲ್ರಿ.
ಹ್ಮ್.
ಅಷ್ಟೇ.
ನೀರಿನ ನಿರ್ವಹಣೆ ಯಾವ ತರ ಮಾಡ್ಬೇಕು?
ನೀರಂದ್ರ ಬರೇ ನೀರ ನಿಂತ್ರು ಕಬ್ಬು ಆಗಂಗಿಲ್ರಿ.
ಹ್ಮ್.
ಸಣ್ಣ ಬಾರ್ಗಿ ಕಡ್ಡಿ ಬಂದಂಗ ಬರ್ತದ್ರಿ.
ಹ್ಮ್.
ಅದಕ್ಕೆ ನೀರ್ ಏಟ್ ಕೊರತೆ ಮಾಡ್ಕೊಂಡು ನೀರ್ ಕೊಡ್ತೀವೋ ಅದು ಒಳ್ಳೇದ್ರಿ.
ಹ್ಮ್ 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 ಹ್ಮ್.
ನೀರಿಗೆ ಬರ್ಲಾರ್ದಿನ ನಾವು ಸುಮ್ ನೀರಾಗ ಒಯ್ದು ನೀರ್ ಬಿಟ್ಕೋತ ಬಿಟ್ಕೋತ ಹೋದ್ರೆ ಏನಿರ್ತದ, ಅದು ಜೀರ್ಣ ಆಗ್ತದ. ಅತಿ ನೀರ್ ನಡೆಯಂಗಿಲ್ರಿ ಕಬ್ಬಿಗೆ.
ಹೌದ್ರಿ. ಅಂದ್ರೆ ನೀರಿಗೆ ಮರಗ್ಬೇಕ್ರಿ. ಆ ಮರಗ ಟೈಮ್ನಾಗ ನೀರ್ ಕೊಡ್ಬೇಕು.
ಮರಗಬೇಕು, ನೀರ್ ಕೊಡ್ಬೇಕ್ರಿ.
ಬರಬರ್.
ಹಂಗ್ ಕೊಟ್ಟಾಗ ಅದು ಕಬ್ಬಿಗೆ ಏನಾಗ್ತದ್ರಿ, ಅವು ಎಲ್ಲಾ ಹೊಸ ಹೊಸ ಬೇರುಗಳು ಬರ್ಬೇಕು.
ಹ್ಮ್.
ಈಗ ಒಂದ್ 4 ದಿನ ನಾವು ನೀರ್ ಬಿಡ್ಲಿಲ್ಲ, ಒಂದು 8 ದಿನ 10 ದಿನ ನೀರ್ ಬಿಡ್ಲಿಲ್ಲ ಅಂದ್ರೆ ಭೂಮಿ ಸಿಳ್ಕಿ ಸಿಳ್ಕಿ ಬಿಡ್ತದೆ.
ಹ್ಮ್.
ಆ ಟೈಮ್ ನೀರ್ ಬಿಟ್ಟೆ ಅಂದ್ರೆ ಹೊಸ ಬೇರ್ ಚಾಲು ಆಗ್ತದೆ.
ಹ್ಮ್ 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 ಹ್ಮ್.
ಪ್ರತಿ ನೀರ್ ಕುಡ್ದಾಗ ಒಮ್ಮೆ ಹೊಸ ಬೇರ್ ಬರ್ತದೆ.
ಹ್ಮ್ ಹ್ಮ್.
ಅವಾಗ ಏನಾಗ್ತದೆ, ಬೇರಿಂದ ಎಲ್ಲ ಒಟ್ಟು ಹಸರ ಕಬ್ಬಿಗೆ ಹೋಗ್ತದೆ.
ಹೌದು. ವಿಶೇಷವಾಗಿ ಕಬ್ಬು ಬೆಳೆಗಾರರಿಗೆ ನೀವೇನ್ ಕಿವಿ ಮಾತು ಹೇಳ್ಬೇಕಂತ?
ಕಬ್ಬಿನ ಕಾಳಜಿ ತೋರಿಸ್ಬೇಕತ್ತೇವ್ರಿ ನಾವು ಒಟ್ಟು.
ಹ್ಮ್.
ಏನೇ ಅಂದ್ರನು ಸಲಹೆ ಅಂದ್ರೆ ಇವತ್ ಯಾರ ಕಬ್ಬನೇ ಹುಷಾರ, ಯಾರ ಕಬ್ಬು ಇಳುವರಿ ತೊಂದಾರ ಅಂತವ್ರ ಬಲ್ಲಿ ಸಲಹೆ ತಗೋಬೇಕು.
ಹ್ಮ್. ಹ್ಮ್.
ಯಾಕ ಹುಟ್ಟುತ್ಲೆ ಯಾರು ಕಲ್ತ್ ಬರಂಗಿಲ್ಲ, ಒಬ್ಬರದಿಂದ ಒಬ್ರು ಕಲಿಯೋದದ ಒಟ್ಟ.
ಹೌದ್ರಿ ಸರ್. ಹ್ಮ್. ಸರ್, ತೊಗರಿ ಎಷ್ಟ್ ಎಕರೆ ಅದ್ರಿ?
ತೊಗರಿ ಸರ್ 1 ಎಕರೆ ಅದ ರೀ.
1 ಎಕರೆ.
ಹಾ, ಇದು 152 ಅದ ರೀ ಸರ್.
ಯಾವ ವೆರೈಟಿ ಹಾಕಿರಿ? 152.
ಹಾ, ಅದ್ರದ್ದು ಇಳುವರಿ ಜಾಸ್ತಿ ಅದ ರೀ.
ಏನ್ ವಿಶೇಷ ಅದ್ರಿ ಇದ್ರದ್ದು?
ಒಂದು GRG 811 ಕಿನ್ನ ಒಂದ್ 10 ದಿವ್ಸ ಲೇಟ್ ಲೇಟ್ ಇದ್ರ ಪರವಾಗಿಲ್ಲ, ದಾಣಿ ದಪ್ಪ ಬರ್ತದ ರೀ ಇದು.
ಲೇಟ್. ಹ್ಮ್ ಹ್ಮ್ ಹ್ಮ್.
ಆ ಪಿಂಕ್ ಏನದಲ್ರಿ, ಪಿಂಕ್ ಸೇಮ್ ದಾಣಿ ಬರ್ತದ ರೀ.
ಹ್ಮ್ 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 ಹ್ಮ್.
GRG ಒಂದ್ ಸಣ್ಣ ಬರ್ತದೆ, ಇಳುವರಿ ಹೆಚ್ಚದ ರೀ ಸರ್.
ಹ್ಮ್ ಹ್ಮ್ ಹ್ಮ್.
ಏನೇ ಅಂದ್ರು
ಯಾವ ತರ ಬಿತ್ತನೆ ಮಾಡ್ರಿ, ಏನ್ ಅಂತರ ಇಟ್ಕೊಂಡ್ರಿ?
ಇದು ಒಂದು 3 ಫೀಟ್ ಅದ ರೀ ಅಂಜಾದ್. ಅಂಜಾದ್ ಹೆಚ್ಚು ಕಮ್ಮಿ ಈ ಸಾಲಿ 3 ಫೀಟ್.
ಹ್ಮ್ ಹ್ಮ್ ಹ್ಮ್. 3 ಫುಟ್ ಆದ್ರಿ.
ಹಾ,
ಸರ್, ಇದಕ್ಕೆ ಏನ್ ವಿಶೇಷ ಕಾಳಜಿ ಮಾಡ್ಬೇಕ್ರಿ?
ಇದಕ್ಕೇನಿಲ್ರಿ, ಸುಮ್ ಬಿತ್ತಳಗಿಟ್ಟು ಗೊಬ್ಬರ ಕೊಡೋದ್ರಿ.
ಹ್ಮ್ ರೀ.
ಒಂದ್ ಸ್ವಲ್ಪ ಒಂದ್ 60-70 ದಿವ್ಸ ಒಳಗಡೆ ಚಂಡಿ ಕಟಿಂಗ್ ಮಾಡ್ಬೇಕ್ರಿ ಇದಕ್ಕೆ.
ಚಂಡಿ ಸುಟ್ಬೇಕ್ರಿ.
ಹಾ, ಮೇನ್ ಚಂಡಿ ಕಟಿಂಗ್ 60 ದಿವ್ಸ ಒಳಗ ಆಗ್ಬೇಕ್ರಿ.
ಹ್ಮ್ ಹ್ಮ್. ಹ್ಮ್ ರೀ.
70 ದಿನ ಅಂದ್ರೆ ಲೇಟ್ ಆಯ್ತ್ರಿ.
ಹ್ಮ್ ಹ್ಮ್ ಹ್ಮ್.
ಆ ನಮ್ಮನ್ನ ನಾವು ಕಟ್ ಮಾಡಿದಂದ್ರ ಮಗ್ಗಲ ಹೊಡಿತದ್ರಿ.
ಹ್ಮ್ ರೀ.
ಹೊಡೆದು ನಮ್ಗ ಟೊಂಗೆಗಳು ಜಾಸ್ತಿ ಆಗಿ ಇಳುವರಿ ಬರ್ತದ್ರಿ.
ಹ್ಮ್ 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 ಹ್ಮ್.
ಸ್ವಲ್ಪ ಇಷ್ಟು ಮುಂದ ನಮ್ಗ ಹೂ ಬಂದ ಎಳ್ದಾಗ ನಮ್ಗೆ ಎಣ್ಣಿದಿಟ್ಟು ಕಾಳಜಿ ಭಾಳ ವಹಿಸ್ಬೇಕ್ರಿ.
ಹ್ಮ್ ರೀ.
ದಿನಂಪ್ರತಿ ಒಂದ್ ಟೈಮ್ ಹೊಲ್ದಾಗ ತಿರ್ಗಾಡಿದ್ರ ನಮ್ಗ ಏನಾಗ್ಯದ ಅದ್ರ ಗೊತ್ತಾಗ್ತದ.
ಅದ್ರ ಏನಾಗ್ಯದ ಅಂತ ಗೊತ್ತಾಗ್ತದ್ರಿ.
ನಾವ್ ಮನ್ಯಾಗ ಕೂತ್ರೆ ಏನೂ ಗೊತ್ತಾಗಂಗಿಲ್ಲ.
ಹೌದ್ ಹೌದ್ರಿ.
ಹೊಸ್ದಾಗಿ ನಾವು ಹೊಲಕ್ ಬರ್ಲಿಲ್ಲ ಲುಕ್ಸಾಣಿ.
ಹ್ಮ್ ಹ್ಮ್ ಹ್ಮ್.
ಹೊಲ ಮಾತಾಡ್ತ ಅಂತ ಹೇಳ್ತಾರೆ ಹಿಂದಕಿನ ಹಿರಿಯರ್ರಿ.
ಹಾ ರೀ.
ಹೊಲ ಹೆಂಗ್ ಮಾತಾಡ್ತಂದ್ರ ಹೊಲ್ದಾಗ ಬಂದಾಗ ಒಂದು ಕುಕ್ಕಿನ ದಂಟ ಇತ್ತಂದ್ರ ಅದ್ ಕಿತ್ ಒಗಿ ಅಂತ ಹೇಳ್ತಾರೆ.
ಹ್ಮ್ ರೀ.
ಒಂದಿಟ್ ಕೈ ಹಿಡ್ಕಿ ಕಲ್ಲು ಇತ್ತಂದ್ರ ಕಲ್ಲು ಬಂದರಿಗೆ ಒಯ್ದು ಒಗಿ ಹತ್ತದ್ರಿ.
ಹ್ಮ್.
ಹಂಗ ನಾವು ಹೊಲಕ್ ಬಂದ್ರೆ ಹೊಲ ಮಾತಾಡ್ತದ ಅನ್ನೋದು ಸತ್ಯವಾದ ಮಾತ್ರಿ ಅದು.
ಹ್ಮ್ ಹ್ಮ್ ಹ್ಮ್.
ವಿಶೇಷ ಇನ್ನೊಂದಂದ್ರ ನಮ್ ಭೂಮಿ ಮ್ಯಾಗ ಏನೇ ಬೆಳೆದ ಕಸ ಕಡ್ಡಿ ಒಟ್ಟು ಸುಡಬಾರ್ದು.
ಹ್ಮ್ ರೀ.
ಯಾಕೆ ಸುಡಬಾರ್ದು ಅಂದ್ರ ಈ ಬ್ಯಾಂಕ್ನ್ಯಾಗ ನಾವು ರೊಕ್ಕ ಇಟ್ಟಿರ್ತೇವ, ಆ ರೊಕ್ಕ ನಾವು ಬಳಸ್ಕೋತೇವೆ ಹೋದೇವ್ ಅಂದ್ರ ಅದು ಖಾಲಿ ಆಯ್ತಂದ್ರ ರೊಕ್ಕ ಇಲ್ಲ ಅಂತ ಹೇಳ್ತದ. ಅದಕ್ಕೆ ಇದನ್ನು ಏನದ, ನಾವು ಬೆಳೆದಿದ್ದ ಕಸ ಕಡ್ಡಿ ಎಲ್ಲ ನಾವು ಭೂಮಿಗೆ ಹೊಂದಿಸ್ತೇವೆ ಅಂದ್ರ ಭೂಮಿ ಮತ್ತೊಂದ್ ವರ್ಷ ಮತ್ತ ಅದಕ್ಕೆ ಇಳುವರಿ ಜಾಸ್ತಿ ಮಾಡ್ತದ.
ಹೌದು.
ಇಲ್ಲಾಂದ್ರೆ ಏನಂದ್ರ ಕಡಿಮೆ ಮಾಡ್ತದ ಅದು. ಖಾಲಿ ಖಾಲಿ ಇದ್ರೆ ಹೆಂಗ ಇದು ಆಗ್ತದ್ರಿ.
ಕಡಿಮೆ ಆಕತ್ತ.
ಹಂಗ ಅದಕ್ಕೆ ಕಾಳಜಿ ಮಾಡ್ಬೇಕ್ರಿ. ಏನೇ ಬೆಳೆದಿ ಕಸ ನಾವು ಒತ್ತಟ ಮೂಲಿಗೆ ಒಂದ್ ಗಾರಿ ಹೊಡೆದು ಗಾರ್ಯಾಗ ಹಾಕಿ ಅದು ಮಳ್ಳೆ ನೆಕ್ಸ್ಟ್ ವರ್ಷಕ್ಕೆ ಮತ್ತ ಅದು ಹಾರಿ ಹೊಡಿಬೇಕು. ಅದು ಆಯ್ತಪ್ಪ ಮತ್ತೊಂದ್ ವರ್ಷ ಈ ಕಡೆ ದಂಡಿಗೆ ಹಾಕ್ಬೇಕು. ಹಿಂಗ್ ಮಾಡ್ಕೊತ ಹೋಗೋದ್ರ ನಮ್ ಹೊಲ ಅಭಿವೃದ್ಧಿ ಆಗ್ತದ್ರಿ.
ಹ್ಮ್ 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 ಹ್ಮ್.
ಅಭಿವೃದ್ಧಿ ಆಗ್ತದ. ಮತ್ತ್ ಯಾವದೇ ಕಳೆ ಕಸ ಒಟ್ಟ ಇದಕ್ ಸದಿ ಹುಲ್ಲು ಬರ್ಬಾರ್ದು ನೋಡ್ರಿ ಒಟ್ಟ.
ಹೌದ್ ಹೌದ್.
ಯಾವಾಗ ನಂದ್ ಕ್ವಶನ್ ಅದೇ, ಸಣ್ಣದಿದ್ದಾಗ ಒಂದ್ ಕುರ್ಪಿದಾಗೆ ಹೋಗ್ತದ, ಹಿಂಗ್ ಎಳದ್ರೆ ನಾಲ್ಕು ಹುಲ್ಲು ಹೋಗ್ತಾವ. ದೊಡ್ಡದಾದ ಒಂದ್ ಕುರ್ಪಿಗೆ ನಾಲ್ಕು ಸಲ ಹೊಡಿಬೇಕಾಗ್ತದ.
ಹೌದ್ರಿ.
ಅಲ್ಲಿ ಲೇಬರ್ ಚಾರ್ಜ್ ಜಾಸ್ತಿ ಆಗ್ತದ. ಇವತ್ತು ಒಂದ್ ಸಾಲ ಮುಟ್ಸಂಗಿಲ್ಲ ಅವ್ರು, ಮೂರ್ ಮೂರ್ ಸಾಲ ಮುಟ್ಟಿಸ್ತಾರ ಹುಲ್ಲು ಕಮ್ಮಿ ಇದ್ದಾಗ.
ಅಂದ್ರೆ ಸ್ವಲ್ಪ ಇದ್ದಾಗೆ ತಕೊಂಡ್ರೆ ನಮ್ಗೆ ಅನುಕೂಲ ಅದ್ರಿ.
ಅನುಕೂಲ ಆಗ್ತದ್ರಿ.
ಹ್ಮ್ ಹ್ಮ್.
ಗಿಡ ಚಲೋ ಬಲಿಯುಕ್ ಆಗ್ತದ, ಜಲ್ದಿ ಅದಕ್ಕೆ ರೋಗ ಇಲ್ದ ಬೆಳೀತದ.
ಹೌದ್ರಿ. ಸರ್, ಅಂದಾಜು ಎಷ್ಟು ಇಳುವರಿ ಬರ್ಬೋದ್ರಿ ಇದು?
ಇದು ಒಂದ್ ಏನ್ರಿ ಒಂದ್ ಎಕರೆಕ ಒಂದ್ 8 ಚೀಲ ಹಿಡ್ಕೊಂಡ್ 10 ಚೀಲ ಆಗ್ತದ.
ಹ್ಮ್ ಹ್ಮ್ ಹ್ಮ್. ಸರ್, ನೀವು ಕೃಷಿ ಮಾಡಾಕ ನಿಮ್ಮ ಮನೆಯವ್ರ ಸಹಕಾರ ಯಾವ ತರ ಸರ್?
ನಮ್ ಕೃಷಿ ಮಾಡ್ಲಕ್ ನಮ್ ಮನೆಯವ್ರ ಅಂದ್ರ ನನಗ್ ಬಲಗೈ ಇದ್ದಂಗ್ರಿ.
ಹ್ಮ್ ರೀ.
ಬಲಗೈ ಇದ್ದಂಗ ಪ್ರತಿಯೊಂದರದಾಗ ಭಾಗಿ ಇರ್ತಾರ್ರಿ.
ಹ್ಮ್ ಹ್ಮ್ ಹ್ಮ್.
ಏನಾರ ನಾ ಹಿಂಗ ಒಂದ್ ಆಫೀಸ್ಗೆ ಹೋಗ್ಬರೋದ, ಹ್ಞೂ ಹೋರಿ ಹೋರಿ ಅಂತಾರ ಅವ್ರು.
ಹ್ಮ್ ಹ್ಮ್ ಹ್ಮ್.
ಹಿಂಗ ಇಬ್ರು ಹೊಂದಾಣಿಕೆದಾಗ ಇದ್ದಾಗೆ ಯಾವಾದ್ರ ಒಕ್ಕಲ್ತನದಾಗ ಒಳ್ಳೆ ಒಳ್ಳೆ ಕೆಲ್ಸಗಳಾಗ್ತಾವ್ರಿ.
ಹ್ಮ್ ಹ್ಮ್ ಹ್ಮ್. ಸರ್, ನಿಮ್ ಕೃಷಿ ನೋಡಿ ಏನೇನು ಪ್ರಶಸ್ತಿಗಳು ಬಂದವ್ರಿ?
ನಾನು ಪ್ರಶಸ್ತಿಗಳು ಕೃಷಿ ಪಂಡಿತ ಅಂತೇಳಿ ಇಡೀ ರಾಜ್ಯದಾಗ ಒಂದು ಬಂದದ್ರಿ.
ಹಾ ರೀ.
ಧಾರವಾಡದಾಗ ಶ್ರೇಷ್ಠ ಕೃಷಿಕ ಅಂತೇಳಿ ಧಾರವಾಡದಾಗ ಕೊಟ್ರಿ.
ಹ್ಮ್ ಹ್ಮ್ ಹ್ಮ್.
ಉಳಿದ ಸಂಘ ಸಂಸ್ಥೆಗಳದಾಗನು ಭಾಳ ಕೊಟ್ರ.
ಹ್ಮ್ ಹ್ಮ್ ಹ್ಮ್.
ಆದ್ರ ನಮ್ಮ ಮನೆಯವ್ರು ನನ್ಕಿನ ಕೃಷಿ ಪಂಡಿತ ಅವ್ರೇ ಯಾರ ಅಂತ ನಾ ಹೇಳ್ಕೊತೇನ್ರಿ.
ಹಾ ರೀ.
ಯಾಕಂತೇಳಿ ಅವ್ರಿಗೂನು ಅವಾರ್ಡ್ ಆಗ್ಯದ ರೀ ಧಾರವಾಡಕ್ಕೆ ರೀ.
ಹ್ಮ್ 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 ಹ್ಮ್.
ಕೃಷಿ ಮಹಿಳೆ ಅಂತೇಳಿ ಅವ್ರಿಗೂನು ಆಗ್ಯದ ರೀ.
ಹ್ಮ್ ಹ್ಮ್. ಈಗ ಮನೆಯವ್ರ ಸಹಕಾರ ಇದ್ರೆ ಏನ್ ಬೇಕಾದ್ರೂ ಮಾಡ್ಬೋದ್ರಿ.
ಏನ್ ಬಿ ಮಾಡ್ಲಕ್ ಆಗ್ತದ.
ಒಬ್ರೇ ಮಾಡ್ತೇವಂದ್ರ ಆಗಲ್ರಿ.
ಆಗಲ್ಲ ಆಗಲ್ರಿ.
ಓಕೆ.
ಹೊಂದಾಣಿಕೆ ಬೇಕ್ರಿ ಮೇನ್.
ಹ್ಮ್. ಸರ್, ಇದು ದಾಲ್ ಮಿಲ್ ಎಷ್ಟ್ ವರ್ಷ ಆಯ್ತ್ರಿ ಚಾಲು ಮಾಡಿ?
ಇದು 2008-9ರದಾಗ ತೊಗೊಂಡಿನಿ, ಅದೇ ವರ್ಷ ಚಾಲು ಮಾಡೀನ್ರಿ.
ಹ್ಮ್ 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 ಹ್ಮ್.
ಹಾ.
ಇದರಿಂದ ಯಾವ ತರ ಅನುಕೂಲ ಆಗ್ಯದ್ರಿ?
ಇದರಿಂದ ನಮಗ್ ಭಾಳ ಅನುಕೂಲ ಅದ ರೀ. ನಮ್ಮ ಊರಿಗೂ ಅನುಕೂಲ ಅದ, ಸುತ್ತ 2-3 ಊರುಗಳಿಗೆ ಅನುಕೂಲ ಅದ ರೀ ಸರ್ ಇದು.
ಹ್ಮ್ ಹ್ಮ್ ಹ್ಮ್. ಇದ್ರಾಗ ಏನೇನ್ ಕೆಲಸ ಮಾಡ್ತೀರಿ ಸರ್?
ಇದ್ರಾಗ ಏನಿಲ್ರಿ, ಹಳ್ಳಿ ಪದ್ಧತಿದಾಗ ತೊಗರಿಗಳು 3 ಗಂಟೆ ನೀರಾಗ ಹಾಕ ನೆನೆ ಇಡೋದ್ರಿ.
ಹ್ಮ್.
3 ಗಂಟೆ ನೆನೆ ಇಟ್ಟು ಅಥವಾ ಬಿಸಿಲು ಕಡಕಿದ್ರೆ ಒಂದ್ ಬಿಸಿಲು, ಒಂದ್ ಸ್ವಲ್ಪ ಮೆತ್ತಗಿದ್ರೆ 2 ಬಿಸಿಲು ಹಾಕೊಂಡು ನಮ್ಮ ಬಲ್ಲಿ ತಂದ್ರಂದ್ರ ನಾವೇನ್ ಮಾಡ್ತೀವಿ, ಇಲ್ಲಿ ಹಿಂದೆ ಚನ್ನಿ ಅದ ರೀ.
ಹ್ಮ್. ಹ್ಮ್ ಹ್ಮ್ ಹ್ಮ್.
ಈ ಲಾಳ್ಕಿಗೆ ಹಾಕ್ತೇವ್ರಿ. ಈ ಲಾಳ್ಕಿ ಹಾಕಿದ್ಮ್ಯಾಗ ಇದು ಒಡಿತದ್ರಿ.
ಹ್ಮ್ ರೀ.
ಒಡದ್ ಏನ್ ಮಾಡ್ತದ, ಇದ್ರಾಗ ಕೊಡ್ತದ್ರಿ. ಇದ್ರಾಗ ಕೊಟ್ಟ ಮ್ಯಾಗ ಇದು ಲಿಫ್ಟ್ ಮ್ಯಾಗ ಹೋಗ್ತದ್ರಿ.
ಹ್ಮ್ ಹ್ಮ್ ಹ್ಮ್.
ಹೋಗಿ ಏನ್ ಮಾಡ್ತದ, ಅಲ್ಲಿ ಮೂರ್ ಕಡೆ ಚನ್ನಿ ಅವರಿ ಅಲ್ಲಿ ಎದರ್ ಮೂರ್ ಕಡೆ ಚನ್ನಿ ಅವ್ರಿ.
ಹ್ಮ್ ಹ್ಮ್ ಹ್ಮ್. ಇದ್ರಾಗ ಏನೇನ್ ಕಡ್ಯಾಕ್ ಮಾಡ್ತದ್ರಿ?
ಇದ್ರಾಗ ಮೂರ್ ಕಡೆ ಚನ್ನಿ ಅವ.
ಹ್ಮ್ ರೀ.
ಇದ್ರಾಗ ನುಚ್ಚು ಬರ್ತದ್ರಿ ಮೊದ್ಲಿಂದ್ರದಾಗ.
ಹ್ಮ್. ಹ್ಮ್.
ಆಮ್ಯಾಗ ಎರಡನೇದ್ರಾಗ ಏಕ್ ನಂಬರ್ ಬ್ಯಾಳಿ ಬರ್ತದ್ರಿ.
ಹ್ಮ್.
ಮತ್ತ ಮೂರನೇದ ಅದ್ರಾಗ ಅವು ಬ್ಯಾಳಿನೇ ಬರ್ತಾವ್ರಿ ಎರಡು.
ಹ್ಮ್ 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 ಹ್ಮ್.
ಏಕ್ ನಂಬರ್ ದೋ ನಂಬರ್ ಎರಡ್ ಕಡೆಗೆ ಆಗ್ತದ.
ಹ್ಮ್ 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 ಹ್ಮ್.
ಇಲ್ಲಿ ಹಿಂದಿನ ಬಾಜು ಹೊಟ್ಟು ಬರ್ತದ್ರಿ, ಅದ್ ಮ್ಯಾಗಿಂದು ಸಿಪ್ಪಿ ಸಿಪ್ಪಿ ಬರ್ತದ.
ಹಾ ಹಾ. ಸಿಪ್ಪಿ.
ಅಲ್ಲಿ ಒಡದಲ್ಲಿ ಚುನ್ನಿ ಬರ್ತದ್ರಿ.
ಹ್ಮ್ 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 ಹ್ಮ್.
ಇದು ಐದ್ ಐತ್ರಿ.
ಹ್ಮ್ ಹ್ಮ್ ಹ್ಮ್.
ಐದು ಇದು ಆರನೇದಂದ್ರ ಗುಂಡು ಬರ್ತದ, ಒಂದೊಂದು ಉಳ್ದಿತ್ತಂದ್ರ ಗೋಲ್ ದಾಣಿ ಬರ್ತದ್ರಿ.
ಗುಂಡು ಉಳ್ದದ್ದು ಇದ್ರಾಗ ಬರ್ತದ್ರಿ. ಓಹೋ ಹೋ ಹೋ.
ಹಿಂಗ್ ಒಂದ್ ಒಂದ್ ತೊಗರಿ ದಾಣಿ ಹಾಕ್ರ 4 6 ಕಡೆ ಡಿವೈಡ್ ಆಗ್ತದ್ರಿ ಅದು.
ಹ್ಮ್ ಹ್ಮ್ ಹ್ಮ್.
ಡಿವೈಡ್ ಆಗಿ ಹೆಣ್ಮಕ್ಳಿಗೆ ಏನೂ ತ್ರಾಸ ಇಲ್ರಿ.
ಹ್ಮ್.
ತೊಗರಿ ತಂದ್ರಂದ್ರ ಅವ್ರು ನಿಕ್ಕಿ ಪ್ಯೂವರ್ ಬ್ಯಾಳಿ ಒಯ್ದು ಹಂಗೆ ನೀವು ಅಡಿಗೆಗೆ ಹಾಕ್ಬೇಕ್ರಿ, ಆನಮನ ಮಾಡ್ತಾರೆ.
ಸೀದಾ ಬ್ಯಾಳೆನೇ ಒಯ್ಯೋದು. ಹ್ಮ್ ಹ್ಮ್. ಓಹೋ.
ಹೆಣ್ಮಕ್ಳು ಟೆನ್ಷನ್ ಏನಿಲ್ರಿ.
ಹ್ಮ್ ಹ್ಮ್. ಈಗ ನಿಂಬಲ್ಲಿ ತೊಗರಿ ಬೆಳಿತೀರಲ್ರಿ, ಅದನ್ನು ಪ್ರೊಸೆಸಿಂಗ್ ಮಾಡೇ ಮಾಡ್ತೀರೇನ್ರಿ ಸರ್?
ನಮ್ಮಲ್ಲಿ ಬ್ಯಾಳಿ ಬೆಳೆದು ಭಾಳ ಇಷ್ಟಪಟ್ಟು ಅಪ್ಸರ್ ಮಂದಿ ಭಾಳ ಒಯ್ತೀರಿ.
ಹ್ಮ್ ಹ್ಮ್ ಹ್ಮ್.
ಯಾಕಂದ್ರೆ ನಾ ಸ್ವಲ್ಪ ಜಮೀನ್ದಾಗ ಸಾವಯವ ಕೃಷಿದಾಗ ಬೆಳಿತಿದ್ರ ನಾ ಬೆಳೆ 4 ಕ್ವಿಂಟಲ್ 5 ಕ್ವಿಂಟಲ್ ನಾ ಬೆಳೆದ್ನಂದ್ರ ಅದು ಗುಜರಾತ, ಅಹಮದಾಬಾದ, ಗದಗ, ಬೆಂಗಳೂರು ರಾಯಚೂರ್ನು ಅಪ್ಸರ್ ಮಂದಿಗಳು ಎಲ್ಲ ಒಯ್ತದ್ರಿ.
ಹ್ಮ್ ಹ್ಮ್ ಹ್ಮ್. ಹ್ಮ್.
ನಮ್ಮ ಗುಲ್ಬರ್ಗ ಅಪ್ಸರ್ ಮಂದಿನೂ ಒಯ್ತದ್ರಿ ನಮ್ಮ ಬಲ್ಲಿ ಬ್ಯಾಳಿಗಳು.
ಹ್ಮ್ ಹ್ಮ್ ಹ್ಮ್. ಹ್ಮ್ ಹ್ಮ್ ಹ್ಮ್.
ನಾ ಇದ್ರಾಗ ಹೊಡೆದ ಅದಕ್ಕೆ ಮಾಡ್ತಿದ್ದ. ಇನ್ನ ಇಂಥ ದೊಡ್ಡ ಮಷಿನ್ ಅದ ಅಂದ್ರ ನಮ್ಮ ಊರಾನ ಮಂದಿ ಪೂರನೇ ಮಂದಿ ಇಲ್ಲೇ ಹೊಡಿತಾರ.
ಇಲ್ಲೇ ಬ್ಯಾಳೆ ಹೊಡಸ್ತಾರೆ. ಹ್ಮ್.
ಹಾವನೂರು ಮಂದಿ ಪೂರ್ತಿ ಮಂದಿನೇ ಅಲ್ಲಿನೂ ಒಂದು 300-400 ಮನಿ ಅವ ರೀ.
ಹ್ಮ್.
ಹಿಂಗೆ ಒಂದ್ 100-150 ಕ್ವಿಂಟಲ್ ತೊಗರಿ ನಾವ್ ಇಲ್ಲೇ ಹೊಡಿತೇವ್ರಿ.
ಸರ್, ಈ ಮಿಷಿನ್ ಏನ್ ರೇಟ್ನಾಗ ತಂದ್ರಿ? ಸಹಾಯಧನ ಹೆಂಗ್ ಸಿಕ್ಕದ್ರಿ?
ಇದು ನಮ್ಮ ಕೃಷಿ ಇಲಾಖೆ ಏನದಲ್ರಿ, ಕೃಷಿ ಇಲಾಖೆದವ್ರು ಕೊಟ್ರಿ.
ಹ್ಮ್. ಹ್ಞೂ ರೀ.
2008-9ರದಾಗ ನೀಲಕ್ಕ ಅಂತೇಳಿ ಒಬ್ರು ಮೇಡಮ್ ಇದ್ರಿ.
ಹ್ಞೂ ರೀ.
ನಮ್ಮ ಮನೆಯವ್ರು ಒಂದು ಸಂಘಿನ ಇನ್ವಾಲ್ದಾಗ ಇದ್ರು, ಸಂಘ ಇತ್ತು.
ಹ್ಮ್. ಹ್ಮ್.
ಆ ಸಂಘಿನ ಮುಖಾಂತರ ಇದು ವೈಟಾಪ್ದಾಗ ಸಬ್ಸಿಡಿ ರೀ, ಮತ್ತ ಕೃಷಿ ಇಲಾಖೆದಾಗ ಸಬ್ಸಿಡಿ.
ಹ್ಮ್. ಹ್ಮ್ ಹ್ಮ್.
ನಾ ಕಟ್ಟೋದು 25%, ಅವರು ಕಟ್ಟಿದ್ 75% ಅದ.
ಹ್ಮ್. ಈ ಟೋಟಲ್ ರೇಟ್ ಎಷ್ಟ್ ಐತ್ರಿ ಇದ್ರದ್ದು?
ರೇಟ್ ಅಂದ್ರೆ 1 ಲಕ್ಷ ರೀ.
ಹ್ಮ್ ಹ್ಮ್ ಹ್ಮ್.
1 ಲಕ್ಷ.
ಈಗ ಇದ್ರಾಗೆ ಮತ್ತೆ ಇಂಪ್ರೂವ್ ಆಗಿರೋ ಬಂದಾವಲ್ರಿ ಸರ್ ಮಿಷಿನ್?
ಬಂದವ್ರಿ, ಭಾಳ ಭಾಳ ಮಷಿನ್ಗಳು ಬಂದವ್ರಿ.
ಹ್ಮ್ ಹ್ಮ್ ಹ್ಮ್.
ನನಗೆ ಅವ್ದ್ರಕಿನ ಇದೇ ಚಲೋ ಅನ್ಸ್ಯದ್ರಿ ಒಟ್ಟೆ.
ಹ್ಮ್ ಹ್ಮ್ ಹ್ಮ್.
ಯಾಕಂದ್ರೆ ಏನೂ ವೇಸ್ಟೇ ಇಲ್ಲ. ಇವತ್ತು ಒಂದು ಚೀಲ ತೊಗರಿ ತಂದು ನಾವು ಹೊಡೆದೇವು ಅಂದ್ರೆ 60 ಹಿಡ್ಕೊಂಡು 70 ಕೆಜಿ ಬ್ಯಾಳಿ ಬರ್ತದೆ.
ಬ್ಯಾಳಿ ಬರ್ತದ್ರಿ.
ಅದ್ರಾಗ ನುಚ್ಚು ಬರ್ತದ, ನುಚ್ಚುನು ಮಾರಾಟಕ್ಕೆ ಹೋಗ್ತದ.
ಹ್ಞೂ ರೀ.
ಈ ಕಡೆ ಚುನ್ನಿ ಬರ್ತದ, ಚುನ್ನಿನೂ ದನ ಕರುಗಳಿಗೆ ಚುನ್ನಿ ಆಗ್ತದ ರೀ.
ಆಗ್ತದ್ರಿ.
ಗುಂಡು ಬರ್ತದ, ಗುಂಡನು ಮಾರಾಟ ಆಗ್ತದ, ಅದನ್ನು ಮಾರಾಟ ಆಗ್ತದ.
ಹೌದು ಸರ್, ಹೌದು.
ಹಿಂಗಾಗಿ ನಮ್ಗೆ ವೇಸ್ಟ್ ಏನೂ ಇಲ್ಲ ಅಂದಂಗ. ಏನಾರೇ ಒಂದು ಬ್ಯಾಸಿಗೆ ಒಂದು 2 ತಿಂಗಳೇ ನಡೀತದ ರೀ, 2 ತಿಂಗಳು 3 ತಿಂಗಳು.
ಹ್ಮ್.
3 ತಿಂಗಳದಾಗೆ ನಮಗೆ 1 ಲಕ್ಷ ರೂಪಾಯಿ ಪ್ರಾಫಿಟ್ ತೋರಿಸ್ತದ್ರಿ ಪ್ರತಿ ವರ್ಷ.
ಓಹೋ ಓಹೋ ಹೋ.
1 ಲಕ್ಷ. ಇವತ್ತು ಒಂದು ಸೇರ್ ನಾವು ಹೊಡ್ಲಿಕ್ಕೆ ಚಾರ್ಜ್ ಎಷ್ಟು ಮಾಡ್ತೀವಿ, 5 ರೂಪಾಯಿ ಮಾಡ್ತೀನಿ ರೀ.
ಹ್ಮ್ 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 ಹ್ಮ್.
8 ವರ್ಷ ದಿನ 3 ರೂಪಾಯಿದಾಗ ಹೊಡೆದೇನಿ ರೀ.
ಹ್ಞೂ ರೀ.
ಈಗ 2 ವರ್ಷ ಆಯ್ತು, ಮತ್ತೆ ಹೆಚ್ಚಿಗೆ ಮಾಡೀನಿ ನಾನು ರೇಟ್.
ಕರೆಂಟ್ ಬಿಲ್ ಎಲ್ಲ ಜಾಸ್ತಿ ಆದವು.
ಜಾಸ್ತಿ ಆಗ್ಯಾವಲ್ರಿ.
ಹ್ಮ್.
5 ರೂಪಾಯಿ ತೊಗೋತೀನಿ, ಒಂದು ಚೀಲಕ್ಕೆ 500 ರೂಪಾಯಿ ಆಗ್ತದೆ ರೀ.
ಹ್ಮ್.
ಆದ್ರೆ ಕರೆಂಟ್ ಚಾರ್ಜ್ ಏನು ಅಷ್ಟೇನು ಭಾಳ ಏನು ಬರಂಗಿಲ್ಲ ರೀ, ಕಡಿಮೆ ಬರ್ತದೆ ರೀ.
ಹ್ಮ್ ಹ್ಮ್ ಹ್ಮ್. ಓ.
ಅದ್ರ ಮಗಲಾಗ ಮತ್ತೊಂದು ಹಿಟ್ಟಿನ ಗಿರಣಿ ತೊಗೊಂಡೇನ್ರಿ.
ಹ್ಮ್ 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 ಅದ್ರ ಜೊತೆಗೆ ಇದನ್ನ ನಡೀತದೆ.
ಅದ್ರ ಜೊತೆ ಇದನ್ನು ನಡೀತಾರೆ. ಅದು ಬಂದಿದ್ದಾಗ ಇದು ಚಾಲು ಮಾಡ್ತೀನಿ, ಇದು ಬಂದಿದ್ದಾಗ ಅದು ಚಾಲು ಮಾಡ್ತೀನಿ. ಮತ್ತ್ ಇದು ಅಲ್ದೇನೆ ಶಾವಿಗೆ ಮಷಿನ್, ಈ ಕಡೆ ಖಾರ ಕುಟ್ಟ ಮಷಿನ್ ಎಲ್ಲಾನು ಇದ್ದೂರು ನನ್ ಬಲ್ಲಿ. ಒಂದ್ ಮಗಳಿಗೆ ಕೊಟ್ಟಿದ್ದೆವು, ಒಂದ್ ನಂಬಲ್ಲಿ ಅದ ರೀ.
ಹ್ಮ್ ಹ್ಮ್ ಓಹೋ.